ನಮಸ್ಕಾರ, Happy World Snake Day. July ಹದಿನಾರನ್ನ ಇಡೀ ಜಗತ್ತು ವಿಶ್ವ ಹಾವುಗಳ ದಿನ ಅಂತ ಆಚರಣೆ ಮಾಡುತ್ತೆ. ಏನಕ್ಕೆ ಆಚರಣೆ ಮಾಡುತ್ತೆ?
ಶಶಿ, ಹಾವಿನ ವಿಶೇಷತೆಗಳು ನನಗೇನು ಗೊತ್ತೋ ಅದನ್ನ ನಾನು ಹೇಳ್ತೀನಿ, ನಿಮಗೇನು ಗೊತ್ತೋ ಅದನ್ನ ನೀವು ಹೇಳ್ರಿ.
ಸರ್. ಹಾಂ, ಎಸ್ ಸರ್. ಸರಿ ಸರ್, ನೋಡೋಣ. ನಾನು ಒಂದು ಹೇಳ್ತೀನಿ, ನೀವು ಒಂದು ಹೇಳಿ ಸರ್.
ಹಾವು ರಚ್ಚಿಟ್ರೆ ಹನ್ನೆರಡು ವರ್ಷ ಅದು ಕಾದ್ಬಿಟ್ಟು ಕಚ್ಚುತ್ತಂತೆ.
ಹಾವು ತುಂಬ ಇಷ್ಟಪಟ್ಟು ಹಾಲನ್ನ ಕುಡಿಯುತ್ತೆ.
ಹಾವಿನ ಹಣೆಯಲ್ಲಿ ಹೊಳೆಯುವಂತಹ ಒಂದು ವಜ್ರ ಇರುತ್ತಂತೆ.
ಹಾವು ಆಗಾಗ ಮನುಷ್ಯರ ರೂಪ ತಾಳುತ್ತೆ.
ಹಾವು ಹುತ್ತದಲ್ಲೇ ವಾಸ ಮಾಡೋದು.
ಇರಬರ ಹಾವೆಲ್ಲ ವಿಷಕಾರಿನೇ ಸರ್.
ಹಾವು ಕೊಂದ ಮೇಲೆ ಅದ್ರ ಬಾಯಲ್ಲಿ ದುಡ್ಡಿಟ್ಟು ಸುಡಬೇಕು.
ಹಾವು ಏನಕ್ಕೂ ಪ್ರಯೋಜನ ಇಲ್ಲ ಸರ್, ಕಂಡಿದ್ದ ಕಡೆ ಸಾಯಿಸ್ಬೇಕು ಅಷ್ಟೇ, ಸಿಂಪಲ್.
<laughs> ಮತ್ತೊಂದು ಗೊತ್ತಾ, ಹಾವು ಹೆಣ್ಣಿನ ಮೋಹಿನಿ ವೇಷನ ತಳೆಯುತ್ತೆ, ಗಂಡಾಗಿ ರೂಪಾಂತರ ಆಗುತ್ತೆ, ಮನುಷ್ಯನ ರೂಪದಲ್ಲಿ ಬರುತ್ತೆ.
ಹಾಂ
ಶಶಿ, ಈಗ ಇಷ್ಟೊತ್ತು ನಾವು ಮಾತಾಡಿದ್ವಲ್ಲ ಮನುಷ್ಯರು ನಂಬಿರುವ ಮೂಢನಂಬಿಕೆ ಸುಳ್ಳುಗಳನ್ನ, ಅದನ್ನ ಒಂದೊಂದಾಗಿ ನೀವು ವಿವರಿಸ್ಬೇಕು
ಸರ್. ಹಾಂ ಸರ್. <laughs> ಅದು ಮೂಢನಂಬಿಕೆ ಅನ್ನೋದನ್ನ ನಂಬಿಸ್ಬೇಕು ಸರ್.
<laughs>
ಅದು ಮೂಢನಂಬಿಕೆ ಅಂದ್ರೆ ನಂಬೋದೇ ಇಲ್ಲ, ಅವರು ನಂಬಿಕೆ ಅಂತ ಅನ್ಕೊಂಡಿದ್ದಾರೆ.
ಅಲ್ವಾ? ಹಾ ಹಾ ಹಾ.
ಹಾಂ ಸರ್, ನಾವು ಮೊದಲು ಮಾತಾಡಿದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಸರ್.
ಈಗ ಹಾವಿನ ಹಣೆಯಲ್ಲಿ ಒಂದು ಹೊಳೆಯುವ ವಜ್ರ ಇರುತ್ತೆ, ಹಾ, ನಾಗಮಣಿ ಅಂತ.
ಹಾಂ ಸರ್. ನಾಗಮಣಿ
ಅದನ್ನ ಅದು ತಂದಿಟ್ಬಿಟ್ಟು ಅದರ ಬೆಳಕಲ್ಲಿ ಅದು ಮೇವನ್ನು ಮೇಯುತ್ತೆ, ಆಟ ಆಡುತ್ತೆ.
ಆಟ ಆಡತ್ತೆ. ಹಾಂ ಹಾಂ
ಆ, ಈ ಥರದ್ದೆಲ್ಲ ನಂಬಿಕೆ ಇದೆ.
ಹೌದು ಸರ್, ಇದು ಸರ್ವೇ ಸಾಮಾನ್ಯವಾಗಿ ಪ್ರತಿ ಹಳ್ಳಿ ಜನ, ಸಿಟಿ ಜನ, ಅಂಥವ್ರು ಇಂಥವ್ರು ಇಲ್ಲ, ಎಲ್ಲರೂ ನಂಬಿರೋದೇನು ಅಂದರೆ ನಾಗಮಣಿ ಇರುತ್ತೆ, ಹುಣ್ಮೆನೇ ಆಗ್ಬೇಕು ಅದಕ್ಕೆ.
ಹ್ಮ್ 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 ಹೌದಾ?
ಹುಣ್ಮೆ ದಿನ ಚೆಲ್ಲುತ್ತೆ, ಅದು ಸುತ್ತ ಆಟ ಆಡುತ್ತೆ, ಆ, ಮತ್ತೆ ಸ್ವಲ್ಪ ಸರ್ಸ ವಿಲಾಸ ಆಡತ್ತೆ.
ಹಾಂ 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 ಹಾಂ
ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅದನ್ನ ಯಾರೋ ಒಬ್ಬ ನೋಡ್ತಾನೆ, ತೊಪ್ಪೆ ಎಸಿತಾನೆ, ಅದ್ರ ಮೇಲೆ ಬೆಳಕು ಕಮ್ಮಿ ಆಗ್ಬಿಡುತ್ತೆ, ಆ ಹಾವು ಹೋಗ್ಬಿಡುತ್ತೆ, ಅದನ್ನ ಎತ್ಕೊಂಡು ಬರ್ತಾನೆ.
ಹಾಂ ಕಡಿಮೆ ಆಗುತ್ತೆ.
ಈ ರೀತಿ ಎಲ್ಲ ಇದೆ.
ಹಾಂ
ಇದು ಶುದ್ಧ ಸುಳ್ಳು ಸರ್.
ಹಾಂ ಹಾಂ
ಇದುವರೆಗೆ ಸೈಂಟಿಫಿಕಲಿ ಎಲ್ಲೂ ಪ್ರೂವ್ ಆಗಿಲ್ಲ.
ಹಾಂ
ಯಾವುದೇ ಹಾವುಗಳಲ್ಲಿ, ನಾಗರ ಹಾವು ಅಂತಾನೆ ಇಲ್ಲ, ಎನಿ ಹಾವುಗಳಲ್ಲಿ ಯಾವುದೇ ರೀತಿ ನಾಗಮಣಿ ಆಗಲಿ, ಒಂದು ಔಟ್ಸೈಡ್ ಅದು ಫಾರಿನ್ ಬಾಡಿನೇ.
ಹ್ಞೂ ಹ್ಞೂ
ಅದಕ್ಕೆ ನಮಗೆ ಈಗ ಒಂದು ಒಳಗಡೆ ಒಂದು ನಿಬ್ಬೋದನ್ನು ನಮಗೆ ತಡ್ಕೊಳಕ್ಕಾಗಲ್ಲ.
ಹ್ಞೂ ಹಾಂ ಹಾಂ
ಹಾಗೆ ಹಾವು ಎಕ್ಸ್ಟ್ರಾ ಮಣಿ ಇಟ್ಕೊಳಕ್ ಸಾಧ್ಯನೇ ಇಲ್ಲ.
ಹ್ಞೂ
ಇದು ಮಿತ್, ಇದು ಮಿಸ್ಕನ್ಸೆಪ್ಷನ್, ಇದು ಟೋಟಲಿ ಮೌಢ್ಯ ಸರ್.
ಆಮೇಲೆ ಈ ಭೂಮಿ ಆಳದಲ್ಲಿರುವಂಥ ಸಂಪತ್ತನ್ನ ಹಾವು ಸಂರಕ್ಷಣೆ ಮಾಡ್ತಾ ಇರುತ್ತೆ ಅಂತ ಹೇಳ್ತಾರಲ್ವಾ?
ಸರ್. ಹಾಂ ಹಾಂ
ಈಗ ಸಂಪತ್ತು ಅಂದ್ರೆ ಏನು, ಅದನ್ನ ಖರ್ಚು ಮಾಡೋದು ಹೆಂಗೆ, ಅದರ ಉಪಯೋಗ ಗೊತ್ತಿರೋದು ಮನುಷ್ಯನಿಗೆ.
ಹಾಂ ಹಾಂ ಹಾಂ
ಹಾವು ಯಾಕೆ ಒಳಗಡೆ ಹೋಗಿ ನಿಧಿನ ಕಾಯುತ್ತೆ ಅಂತ ಜನ ಯಾಕೆ ನಂಬ್ತಾರೆ?
ಸರ್, ಹಾವ್ದು ಒಂದು ಸ್ಪೆಷಾಲಿಟಿ ಏನು ಅಂದರೆ ಸರ್, ಅದು ಬಾರೋಯಿಂಗ್ ಸ್ನೇಕ್ ಅಂತಾರೆ.
ಹ್ಮ್
ಅಂದರೆ ಈ ನೆಲದ ಒಳಗಡೆ ಇರುತ್ತೆ, ನೀರಲ್ಲಿರುತ್ತೆ, ಮತ್ತೆ ಭೂಮಿ ಮೇಲೂ ಇರುತ್ತೆ.
ಹಾಂ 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 ಮರದ ಮೇಲೆ ಇರುತ್ತೆ.
ಟ್ರೀ ಸ್ನೇಕ್ಗಳೆಲ್ಲ ಮೇಲ್ಗಡೆ ಮರದ ಮೇಲೆ ಇರುತ್ತೆ. ಮತ್ತೆ ತುಂಬಾ ಜನದ ಮಿಸ್ಕನ್ಸೆಪ್ಷನ್ ಏನು ಅಂದ್ರೆ ಎಲ್ಲ ಹಾವುಗಳು ವಿಷಕಾರಿ ಅಂತ.
ಹ್ಞೂ ಹ್ಞೂ
ಅದು ಅವಾಗ್ಲಿಂದ ಮನುಷ್ಯನಿಗೆ ಫ್ಯಾಸಿನೇಟ್ ಮಾಡ್ತಾ ಬಂದಿದೆ. ಅದು ನೋಡಿ ಆ ಮನುಷ್ಯ ಯಾವತ್ತೂ ಚಕಿತಗೊಳ್ತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೇ ಸಲಿ ಹಾವು ನೋಡಿ ಇನ್ನೊಂದ್ಸಲಿ ಹಾವು ನೋಡಿದ್ರೆ ನೋಡೋಣ ಅನ್ಸತ್ತೆ, ಬಟ್ ನೀವು ಸೇಫ್ ಆಗಿರ್ಬೇಕು, ಅವಾಗ ನೋಡ್ಬೇಕು ನೋಡ್ಬೇಕಂತ ಅನ್ಸುತ್ತೆ.
ಹಾಂ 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 ಹಾಂ
ಅಷ್ಟೇ ಭಯನೂ ಕೂಡ ಇದೆ. ಈ ರಾಜ್ಯದ ಕಾಲದಿಂದ ಅಥವಾ ಯಾರ್ಯಾರು ಒಂದು ಗ್ರಾಮದಲ್ಲಿ ದುಡ್ಡು ಗಿಡ್ಡಿಟ್ಟಿದ್ದು ಅವರು ಈ ರೀತಿ ಒಂದು ಸಂಪತ್ ಮಾಡ್ಬಿಟ್ಟು ಅದಕ್ಕೆ ಹಾವು ಕಾವಲಿದೆ ಅಂತ ಅವರು ಕತ್ಕೊಂಡು ಹೋಗ್ಬಾರ್ದು ಅಂತ.
ಹ್ಞೂ ಹಾಂ ಹಾಂ ಅಂದರೆ ಯಾರು ಕತ್ಕೊಂಡು ಹೋಗ್ಬಾರ್ದು.
ಅದೇ ಸೆಕ್ಯೂರಿಟಿ ಸಿಸ್ಟಮ್. ಈಗಿನ ಕಾಲ್ ಸೇಫ್ ಲಾಕರ್ ಏನಿದೆ ಆ ರೀತಿ ಒಂದು ಮಿಸ್ಕನ್ಸೆಪ್ಷನ್.
ಹಾಂ ಹಾಂ ಆ ಥರ ಹಳೆ ಹಳೆ ಸೆಕ್ಯೂರಿಟಿ ಲಾಕರ್
ಯಾವುದೋ ಒಂದು ಟೈಮಲ್ಲಿ ಈ ರೀತಿ ಕೆತ್ತಿದಾಗ ಬಾರೋಯಿಂಗ್ ಸ್ನೇಕ್ ಅಂತ ಏನಿದೆ ಆ ರೀತಿ ಹಾವು ಸಿಕ್ಕಿರತ್ತೆ.
ಅದು ಸಿಕ್ಕಿರುತ್ತೆ.
ಒಂದು ಬಿಲ ಅಂದ್ಮೇಲೆ ಸಿಕ್ಕೇ ಸಿಕ್ಕಿರತ್ತೆ.
ಹೌದು. ಹಾಂ
ಯಾವುದೋ ಒಂದೋ ಎರಡೋ ಸಿಕ್ಕಿರೋದ್ರಿಂದ ಅದು ಕಾಯ್ತಿತ್ತು, ಅದು ಕಾಯತ್ತೆ.
ಅಂದ್ರೆ ಮನುಷ್ಯ ತನ್ನ ಹಣನ ಕಾಪಾಡಕ್ಕೆ ಹಾವನ್ನ ಕಾವಲ್ಗಾರ ಮಾಡಿರೋದು, ನಂಬಿಸಿರೋದು.
ಹಾ ಹಾ ಕಾವಲ್ಗಾರ ಅಂತ ನಂಬಿಸಿರೋದು ಅದು ಮತ್ತೆ ಮೂಡ್ ಮೌಢ್ಯನೇ ಸರ್.
ಹಂಗಾಗಿ ಮುಟ್ಟಕ್ ಹೋಗ್ಬೇಡ್ರಿ, ಅಲ್ಲಿ ಹಾವು ಕಚ್ಚುತ್ತೆ ಅಂತ ಹೆದರಿಕೆ ಹುಟ್ಟಿಸೋ ಉದ್ದೇಶ.
ಹಾ, ಹಾವು ಕಚ್ಚತ್ತೆ. Yes yes sir yes sir yes sir sir sir
ಈಗ ಮತ್ತೊಂದು, ಈ ಹಾವು ರೊಚ್ಚಿಡುತ್ತೆ, ಅದಕ್ಕೆ ಅರ್ಧಂಬರ್ಧ ಹೊಡೆದು ಬಿಟ್ಬಿಟ್ರೆ ಅದು ಹನ್ನೆರಡು ವರ್ಷಗಳ ತನಕ ಅದು ಕಾದು ಬಂದು ನನ್ನನ್ನು ಯಾರು ಹೊಡೆದಿದಾರೋ ಅವ್ನು ಕೊಲ್ತೀನಿ ಅಂತೆಲ್ಲ ಬರುತ್ತಲ್ಲ, ಅದು ಯಾಕಿರ್ಬೋದು ಶಶಿ?
ಹಾಂ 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 ಸರ್. ಸರ್ ಇದು ಅದೇ ಹಾವಿನ ದ್ವೇಷ ಹನ್ನೆರಡೂವರೆ, ಅದು ಲಿರಿಕ್ ಅದು ಒಳ್ಳೇದೇ ಮಾಡಿದ್ದಾರೆ.
ಹ್ಮ್ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ.
ಯಾಕೆಂದ್ರೆ ಜೀವಿತಾವಧಿ ಒಂದು ಎಂಟರಿಂದ ಹತ್ತು ವರ್ಷ ಹನ್ನೆರಡು ವರ್ಷ ಆ ರೀತಿ ಇರುತ್ತೆ ಸರ್.
ಆಕ್ಚುಲಿ ಹಾವಿನ ಆಯುಸ್ಸು ಎಷ್ಟು? ಹಾ ಹಾ
ಆ ಏನ್ ಮಾಡಿದ್ದಾರೆ ಅಂದ್ರೆ ಫಸ್ಟ್ ನಾನು ಇದನ್ನ ಕ್ಲಿಯರ್ ಮಾಡಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಆ ಹಾವ್ದು ಮೆಮೊರಿ ಟೂ ಶಾರ್ಟ್ಸ್, ಅದ್ರದ್ದು ಜ್ಞಾಪನ ಶಕ್ತಿ ಏನಿದೆ ಅದ್ರದ್ದು ತುಂಬಾ ಕಮ್ಮಿ ಜ್ಞಾಪನ ಶಕ್ತಿ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಅದು ಬೆಳಗ್ಗೆ ಹೇಳುತ್ತೆ, ತನ್ನ ಊಟ ಹುಡ್ಕೊಂಡು ಹೋಗುತ್ತೆ.
ಹ್ಮ್ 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 ಹ್ಮ್
ಅದು ಜೆನೆಟಿಕ್ ಮೆಮೊರಿ ಇರತ್ತೆ. ತನ್ನ ದೇಹದೊಳಗೆ ಹುಟ್ಟಿನಿಂದನೇ ಹಾವು ಮೊಟ್ಟೆಯಿಂದ ಆಚೆ ಬಂದು ಅಥವಾ ಮರಿಯಾಗ ಆಚೆ ಬಂದಿದ ತಕ್ಷಣನೇ ಇಮಿಡಿಯೇಟ್ ಅದು ಹಂಟ್ ಮಾಡಕ್ ಶುರು ಮಾಡುತ್ತೆ.
ಹ್ಮ್ ಹ್ಮ್
ಇಮಿಡಿಯೇಟ್ ಆಗಿ ಅದೇನಾದ್ರು ವಿಷಯುಕ್ತ ಆದ ವಿಷ ಇರುತ್ತೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ನೀಟಾಗಿ ಗೊತ್ತು. ಅದು ಜೆನೆಟಿಕ್ ಇಂಜಿನಿಯರಿಂಗ್ ಅಷ್ಟೇ ಮಾಡತ್ತೆ ಬಿಟ್ರೆ ಅಷ್ಟೇ ಅಷ್ಟೇ.
ಅಂದ್ರೆ ಅದು ಬದುಕುವ ರೀತಿ ಗೊತ್ತಷ್ಟೇನೆ. ಹಾ
ಈ ರೀತಿ ಹುಡುಕೊಂಡೋಗಿ ವಿಷಕಾರಿ ಅವ್ರನ್ನ ನಾನು ಕೊಲ್ಬೇಕು, ಇವ್ರು ಕಲೀಂ ಸರ್ ಇವ್ರನ್ನೇ ಹುಡುಕಿ ಹೋಗ್ಬೇಕಂತ.
ಹೌದಾ? <laughs> ಹಾ
ಸರ್ ಇದು ಸುಮ್ಮನೆ ತಮಾಷೆ ಮಾತಲ್ಲ, ಇದೊಂದು ಮೌಢ್ಯದಿಂದ ಸುಮಾರು ಹಾವುಗಳು ಸಾವಾಗ್ತಾ ಇದೆ.
ಹಾ ಹಾ ಓಹೋ ಹಾ
ಹೇಗೆ ಅಂದ್ರೆ ನಾನು ಮಿಸ್ ಆಗಿ ಹೋಗ್ತಾ ಇರ್ತೇನೆ. ಈಗ ಹ್ಯೂಮ್ ಮನುಷ್ಯ ಇರೋದ್ ಕಡೆ ಹಾವುಗಳು ಬರೋ ಸಾಮಾನ್ಯ, ಯಾಕೆಂದ್ರೆ ಹಾವುಗಳ ಜಾಗದಲ್ಲೇ ನಾವಿದೀವಿ.
ಹಾ ಹೌದು ಹೌದು
ಮಿಸ್ ಆಗಿ ಕಾಲ್ದ ಬಾಲ ತುಳ್ದಿರ್ತೀನಿ ನಾನ್ ಸುಮ್ಮನೆ, ಆ ಮೌಢ್ಯ ನನ್ನಲ್ಲಿ ಇಲ್ಲ ಅಂದ್ರೆ ನನ್ನ ಪಾಡಿಗೆ ನಾನು ಹೋಗ್ತೀನಿ, ಹಾವು ಪಾಡಿಗೆ ಹಾವು ಹಾವು ಹೋಗುತ್ತೆ.
ಹಾ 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 ಓಕೆ
ಈ ಮೌಢ್ಯ ನನ್ನಲ್ಲಿ ಇತ್ತು ಅಂದ್ರೆ ಹುಡುಕಿ ತಡಕಿ ಎಳ್ದಿ ಬಡ್ದಿ ಬಿಸಾಕಾರು ಅದು ನಮ್ಮೇಲೆ ನೀವು ಹೇಳ್ದಂಗೆ ಬಾಯಿಯೊಳಗೆ ಕಾಯಿನಿಟ್ಟಿ ಸುಟ್ಟಿ ಹಾಲು ತುಪ್ಪ ಬಿಟ್ಟು ಏನೇನೋ ಮಾಡ್ಬಿಡ್ತಾರೆ ಸರ್.
ಬಡ್ದು ಹಾಂ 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 ಬಿಟ್ಟು.
ಅದಕ್ಕೆ
ಅಂದ್ರೆ ಈ ಮೂಢನಂಬಿಕೆ ಇರೋದ್ರಿಂದ ಜನ ಹೆಚ್ಚೆಚ್ಚು ಹಾವುಗಳನ್ನು ಕೊಲ್ತಾ ಇದ್ದಾರೆ.
ಕೊಲ್ತಾ ಇದ್ದಾರೆ ಸರ್.
ಹಾ
ಆಮೇಲೆ ಸ್ವಲ್ಪ ಅವ್ರಿಗೆ ಮಿಸ್ಕನ್ಸೆಪ್ಷನ್ ಅಂದ್ರೆ ಒಂದ್ ಚಿಕ್ಕ ಡೌಟ್ ಬಂದ್ರೆ, ಈಗ ನಾವು ಅಲ್ಲಿಂದ ನಡ್ಕೊಂಡು ಬಂದ್ವಿ, ಮಿಸ್ ಆಗಿ ನಾವು ಯಾವ್ದೋ ಒಂದು ಕಡ್ಡಿ ತುಳ್ದಲ್ಲಿ ಹಾವು ಅಲ್ಲಿ ಪಾಸ್ ಆಯ್ತು ಅನ್ಕೊಳ್ಳಿ, ಪಕ್ಕ ಹಾವು ತುಳ್ದಿದ್ದೀನಿ ತಡಿ ಒಂದ್ ನಿಮಿಷ ಬರ್ತೀನಿ ಅಂತ ಹುಡುಕ್ತಿವಿ, ಹಿಡ್ಕೊಂಡು ಬಡಿತೀವಿ, ಸಾಯಿಸ್ತೀವಿ.
ಹಾ ಹಾ ಅಂತ ಹಾ ಹಾ
ಸತ್ತ ಮೇಲೆ ಅದಕ್ಕೆ ಮರ್ಯಾದೆ.
<laughs>
ಇಟ್ಟಿ ಕಾಯಿನ ಹಾಕೋದು, ಕೆಲವೊಬ್ರು ತುಪ್ಪ ಹಾಕೋದು, ಇಲ್ಲ ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡೋದು, ಹೂಳೋದು, ಏನೇನೋ ಮಾಡ್ತಾರೆ ಸರ್.
ಹ್ಮ್
ಇದು ಅದೇ ಯಾಕೆ ಮೂಢನಂಬಿಕೆ ಬಗ್ಗೆ ನಾವು ಅಪಹಾಸ್ಯ ಮಾಡ್ತಾ ಇಲ್ಲ ಸರ್.
ಹ್ಮ್
ಅಂದ್ರೆ ಇದು ನಂಬಿಕೆ ಆಗ್ಲಿಂದನೂ ಈ ಹಾಸ್ ಈ ಹಾವು ಮನುಷ್ಯನ ಹಾಸುಹೊಕ್ಕಾಗಿ ಬಂದಿದೆ. ನಮ್ಮ ಹಿರಿಯರಿಗೆ ಗೊತ್ತಿತ್ತು ಅದ್ರದ್ದು ವ್ಯಾಲ್ಯೂ ಏನು ಅಂತ. ಹಂಗಾಗಿ ನಾಗಬನ್ಗಳು ಅಂತ ಅದಕ್ಕೆ ಅದು ಬ್ರೀಡಿಂಗ್ ಸೀಸನ್ಸ್ ಒಂದು ಸೆಂಟರ್ ಬಿಡೋರು.
ಅಂದ್ರೆ ನಾಗಬನ ಅಂದ್ರೆ ಒಂದು ಕಾಡನ್ನ ಬಿಟ್ಟು ಅದು ಬದುಕಕ್ಕೊಂದು ಅವಕಾಶ ಕೊಟ್ಟು ಅಲ್ಲಿ ನಾವು ಯಾರು ಹೋಗ್ಬಾರ್ದು, ಡಿಸ್ಟರ್ಬ್ ಮಾಡಬಾರ್ದು ಅಂತ ಮಾಡೋರು.
ಹಾ, ಅದಕ್ಕೆ ಅಂತ ಒಂದು ಡೆಡಿಕೇಟೆಡ್ ಜಾಗ ಬಿಡೋದು. ಹಾ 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 ಹೌದು ಹೌದು ಹೌದು
ಅದರಿಂದ ಒಂದು ಕಾಡು ಉಳಿತಾ ಇತ್ತು, ಜನ ಹೋಗಿ ಅದನ್ನ ಡಿಸ್ಟರ್ಬ್ ಕೂಡ ಮಾಡ್ತಿರ್ಲಿಲ್ಲ.
ಹೌದು ಮಾಡ್ತಾ ಇರ್ಲಿಲ್ಲ. ಎಷ್ಟು ಹೌದು, ಅಷ್ಟು ಕಾಮನ್ ಆಗಿರೋ ನಾಲೆಡ್ಜು ನಮ್ಮಲ್ಲಿಲ್ಲ.
ಒಂಥರದ ಪರಿಸರ ರಕ್ಷಣೆ ಕೂಡ ಆಗ್ತಾ ಇತ್ತು ಅದರಿಂದ. ಹ್ಮ್ ಹ್ಮ್
ಈಗ ಏನ್ ಮಾಡಿದೀವಿ ಅಂದ್ರೆ ಎಲ್ಲ ಇಂಡಸ್ಟ್ರೀಸ್ ಮಾಡಬೇಕು, ಆಧುನೀಕರಣ ಮಾಡ್ಬಿಟ್ಟು ಅಂತ ಎಲ್ಲನೂ ಕಡ್ದು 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 ಬಿಸಾಕ್ಬಿಟ್ಟಿದೀವಿ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಎಲ್ಲಾರು ಒಂದ್ ಕಡೆ ಒಂದ್ ಕೆರೆ ಇದೆ ಅನ್ಕೊಳ್ಳಿ, ಅದು ಸುತ್ತಮುತ್ತ ಬೇಲಿಗಳಿದ್ದೆ ಬಿಡಲ್ಲ ಮನುಷ್ಯ.
ಹ್ಮ್ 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 ಹ್ಮ್
ಅದನ್ನ ಕಡ್ದು ಸಾಮ ಮಾಡಿ ಇಟ್ಕೆ ಗಿಟ್ಕೆ ಎಲ್ಲ ಕಾಂಕ್ರೀಟ್ ಮೆತ್ತಿ ಆಮೇಲೆ ಒಂದ್ ಗಿಡ ನೆಡ್ತಾರೆ.
ಹ್ಮ್ ಈ ಈ ತರದ ಏನಾರು ಒಂಚೂರು ಗಿಡಗಳಿದ್ರೆ ಏ ಹಾವು ಪಾವು ಬರ್ತಾವೆಲ್ಲ ಕಡ್ದಾಕ್ಬಿಡಿ ಅಂತ ಹೇಳಿ.
ಹಾ ತೆಗ್ದ ಅಂತ ಅದು ತುಂಬಾ ತಪ್ಪು ಕಲ್ಪನೆ ಇದೆ ಸರ್.
ಹಾ ಹ್ಮ್
ಆಮೇಲೆ ಇನ್ನೊಂದು, ನಾವು ಅವಾಗಲೇ ಮಾತಾಡ್ದಂಗೆ ಸರ್, ಮೇನಾಗೆ ಮನುಷ್ಯನ ಸ್ವಾಭಾವಿಕ ಗುಣ ಏನು, ನೀವು ಯಾವುದೇ ಕೀಟ ಪಕ್ಷಿ ಪ್ರಾಣಿ ನೀವು ಏನಾದ್ರು ತಗೊಳ್ಳಿ ಸರ್, ಅದರಿಂದ ಏನು ಉಪಯೋಗ ಅಂತ ನಾನು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ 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 ಹ್ಮ್
ಉಪಯೋಗ ಇಲ್ಲ ಅನ್ಕೊಳ್ಳಿ, ನಾವು ಯಾರನ್ನೂ ಉಳ್ಸಲ್ಲ, ಇನ್ಕ್ಲೂಡಿಂಗ್ ಅದು ದೇವರೇ ಆಗಿರ್ಲಿ, ದೇವ್ರು ನಮ್ಗೆ ಏನಾರು ಬೆನಿಫಿಟ್ ಮಾಡ್ತಾನೆ ಅಂದ್ರೆ ಉಳಿಸ್ತೀವಿ ಅಷ್ಟೇನೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಏನಂತ ಹೇಳ್ಬೇಕಂದ್ರೆ ಸರ್, ಫಸ್ಟ್ ನಾವು ಅರ್ಥ ಮಾಡಿಸ್ಬೇಕಾಗಿರೋದೇನು ಈ ಜನಕ್ಕೆ, ನಮಗೆ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು, ಈ ಹಾವುಗಳು ನಮ್ಗೇನ್ ಕೊಡುಗೆ ಕೊಡ್ತಾ ಇದೆ, ನಮ್ಗೇನ್ ಕೊಡುಗೆ ಕೊಡ್ತಾ ಇದೆ, ನಮ್ಮ ಭೂಮಿಗೆ ಏನ್ ಕೊಡುಗೆ ಕೊಡ್ತಾ ಇದೆ.
ಹ್ಮ್ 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 ಹ್ಮ್
ಈಗ ಸರ್ ಒಂದು ಈಗ ಈ ನಿಸರ್ಗ ಏನಿದೆ, ಒಂದು ಚಿಕ್ಕ, ನಾನು ಲಾಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ಜೇಡದ ಬಗ್ಗೆ ಮಾತಾಡಿದ್ದೆ, ಒಂದು ಚಿಕ್ಕ ಜೇಡ ಕೀಟದಿಂದ ಹಿಡಿದು ಈ ಕಪ್ಪೆ ಹಾವು ಹದ್ದು ಗಂಟನು ಒಂದು ಫುಡ್ಡಿನ ಸರಪಳಿ, ಆಹಾರ ಸರಪಳಿ ಮಾಡಿಟ್ಟಿದ್ದಾರೆ.
ಹ್ಮ್ ಮತ್ತೆ ಅವೆಲ್ಲವೂ ಪರಿಸರಕ್ಕೆ ಉಪಯೋಗ ಮಾಡುವಂಥದ್ದೇ ಆಗಿರುತ್ತೆ.
ತುಂಬಾ ಉಪಯೋಗವಾಗಿರೋಂಥದ್ದೇ ಮಾಡಿಟ್ಟಿದ್ದಾನೆ ಸರ್.
ಅವುಗಳ ಬದುಕಿನ ಚರಿತ್ರೆನ ಅಥವಾ ಸರಪಳಿನ ನಾವು ತುಂಡು ಮಾಡಬಾರ್ದು.
ಹ್ಮ್ ತುಂಡು ಮಾಡಬಾರ್ದು ಅನ್ನೋದೇ ಮೂಲ ಧ್ಯೇಯ ಆಗಿರ್ಬೇಕು ಸರ್.
ಮೂಲ ಅದು ಈ ನಿಸರ್ಗಕ್ಕೆ ನಾವು ಕೊಡ್ಬೇಕಾದ ಕೊಡುಗೆ.
ಹೌದು ಹೌದು, ಅಷ್ಟೇ ಸರ್ ಬೇಕಾಗಿರೋದು.
ಕೊಡುಗೆ ಅನ್ನೋಕ್ಕಿಂತ ಸುಮ್ಮನಿದ್ರೆ ಸಾಕು. ಹಾ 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 ಓಕೆ, ಸುಮ್ಮನಿದ್ರೆ ಸಾಕು.
ನಾವು ಏನನ್ನು ಉಳಿಸ್ಬೇಕಾಗಿಲ್ಲ, ಬೆಳೆಸ್ಬೇಕಾಗಿಲ್ಲ, ನಾವು ಅವ್ರದ್ದು ಸವಾಸಕ್ಕೆ ಹೋಗ್ದಾನೆ ಹೋದ್ರೆ ಸಾಕು.
ಹೋಗ್ದೇನೆ. ಹಾ
ಹೌದು, ಮೇನ್ ಆಗಿ ಏನು ಅಂದ್ರೆ ಸರ್, ಅದು act like a predator and prey ಅಂತಾರೆ. ಅಂದ್ರೆ ಅದು ಭಕ್ಷಣೆನೂ ಮಾಡುತ್ತೆ, ತನ್ನನ್ನು ಭಕ್ಷಿಸ್ಕೊಳಕ್ಕಾಗತ್ತೆ.
ಹಾ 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 ಹಾ
ಈಗ ದೊಡ್ಡ ದೊಡ್ಡ ಹಾಕು, ಈಗಲ್ಸ್, ಹದ್ದು ಏನು ಇದೆ, ಮುಂಗುಸು ಮುಂಗುಸಿ ಏನಿದೆ, ಅದಕ್ಕೆ ಇದು ಆಹಾರವಾಗುತ್ತೆ.
ಹಾ ಹಾ ಹ್ಮ್ Okay okay.
ಅದೇ ಸಮಯಕ್ಕೆ ಇದು ಆಹಾರ ಸರಪಳಿ ಮೇನ್ ಏನು ಅಂತ ಗೊತ್ತಾ ಸರ್, ಹಾವಿಂದ ಸತ್ತಿರೋದು ತುಂಬಾ ಕಮ್ಮಿ.
ಹ್ಮ್ ಹಾಂ
ಈ ರೋಡೆಂಟ್ಸ್ ಏನ್ ಹೇಳ್ತೀವಲ್ಲ, ಇದು ಇಲಿ, ಹೆಗ್ಗಣ, ಚಿಕ್ಕ ಚಿಕ್ಕ ಜೀವಿಗಳೇನಿದೆ, ಅದರಿಂದ ನಮಗೆ ಡಿಸೀಸ್ ಸ್ಪ್ರೆಡ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಜಾಸ್ತಿ ಇರುತ್ತೆ.
ಹಂಗಾಗಿ ಅದನ್ನ ಕಂಟ್ರೋಲ್ ಮಾಡಕ್ ಇದಿರ್ಬೋದು.
ಹ್ಮ್
ಅಂದ್ರೆ ಎಲ್ಲರೂ ಏನ್ ಮಾತಾಡ್ಬೋದು, ನಾನು ರ್ಯಾಟ್ ಟ್ರ್ಯಾಪ್ಗೆ ಇಟ್ಬಿಡ್ತೀನಿ, ವಿಷ ಹಾಕ್ಬಿಡ್ತೀನಿ, ಕೆಮಿಕಲ್ ಒಂದು ವಡೆಗೆ ಇಷ್ಟು ವಿಷ ಹಾಕ್ಬಿಟ್ರೆ ಇಲಿ ಸತ್ತೋಗುತ್ತೆ, ಅದು ಸುಳ್ಳು ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಸಮೀಕ್ಷೆ ಪ್ರಕಾರ ಮನುಷ್ಯನಿಗಿಂತ ರೋಡೆಂಟ್ಸ್ ಜಾಸ್ತಿ ಇದೆ.
ಹ್ಮ್
ಇದು ಆ ಬಿಲಗಳು ಆಕ್ಚುಲಿ ಹಾವ್ದು ವಿಶೇಷ, ಇಷ್ಟು ದಪ್ಪ ಇದ್ದು ಬಿಲ ಇಷ್ಟು ಚಿಕ್ಕದಿದ್ರು ಅದು ಒಳಗೆ ಅದು ನುಸುಳಷ್ಟು ಕೆಪಾಸಿಟಿ ಇದೆ.
ಹ್ಮ್ ಹ್ಮ್
ಮತ್ತೆ ಅದು ಬಾಯಿ ಇಷ್ಟು ದಪ್ಪ ಇದ್ದು ಇಷ್ಟು ದೊಡ್ಡ ಒಂದು ಕಪ್ಪೆನೋ ಅಥವಾ ಜೀವಿನೋ ಇದು ಅಗ್ಲ ಮಣ್ಣು ನುಂಗಂತ ಕೆಪಾಸಿಟಿ ಇದೆ. ಹೆಬ್ಬಾವೆಲ್ಲ ಜಿಂಕೆ ನುಂಗಿರೋದೆಲ್ಲ ನೀವು ನಾವು ನೋಡಿದೀವಲ್ಲ ಸರ್, ಆ ರೀತಿ.
ಹ್ಮ್ ಹೌದು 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 ಹಾಂ
ಹಂಗಾಗಿ ಇದು ನಮ್ಗೆ ಎಲ್ಲಿ ರೀಚ್ ಮಾಡೋಕ್ಕಾಗಲ್ವೋ ಅಲ್ಲಿಗೆ ಹೋಗಿ ಇದನ್ನೆಲ್ಲ ತಿಂದು ನಮ್ಮ ಪರಿಸರನ ತುಂಬ ಕ್ಲೀನಾಗಿ ಇಡೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಮೇಯ್ನಾಗಿ ಏನು ಅಂದರೆ ಸರ್, ಇದು ಪರಿಸರದ ಇಂಡಿಕೇಟರ್.
ಹ್ಮ್ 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 ಹ್ಮ್
ಹೆಲ್ದಿ ಎನ್ವೈರನ್ಮೆಂಟ್ ಇದೆಯಾ ಸಫಿಷಿಯೆಂಟ್ ಆಗಿ, ಅಂದರೆ ನಾವು ಕೆಮಿಕಲ್ ಯೂಸ್ ಮಾಡ್ತಾ ಇರೋದು, ಇನ್ಸೆಕ್ಟಿಸೈಡ್ ಯೂಸ್ ಮಾಡ್ತಾ ಇರೋದು, ಅದಕ್ಕೆಲ್ಲ ಇಂಡಿಕೇಟರ್.
ಹ್ಮ್ ಹ್ಮ್
ಹಾವುಗಳೇ ವಾಸ ಮಾಡಲ್ಲ ಅಂದರೆ ನೀನೇನು ಮಾಡ್ತೀಯ ಮನುಷ್ಯ?
ಹಾಂ ಹಾಂ ಅನ್ನೋ ಥರದ್ದು. ಆಮೇಲೆ ಇನ್ನೊಂದು ಈ ಬಿಲ್ಗಳ ಬಗ್ಗೆ ಹೇಳಿದ್ರಲ್ಲ ನೀವು, ಈ ಭತ್ತ ಎಲ್ಲ ತಗೊಂಡೋಗಿ ಅದನ್ನ ಹಾ ಈ ಬಣವೆ ಎಲ್ಲ ಹಾಕಿರ್ತಾರಲ್ಲ, ಹೆಗ್ಗಣಗಳು ಅದನ್ನೆಲ್ಲ ತಗೊಂಡೋಗಿ ತಗೊಂಡೋಗಿ ಬಿಲದ ಬಿಲ ತೋಡಿ ಆಳದಲ್ಲಿ ತಗೊಂಡೋಗಿ ಶೇಖರಣೆ ಮಾಡಿ ಇಟ್ಟಿರ್ತವೆ.
ಎಸ್ ಸರ್. ಹಾಂ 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 ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಕ್ರಾಪ್ ಸರ್ ನಮ್ಮದು. ಹಾಂ ಇಪ್ ಹಾಂ ಇಪ್ಪತ್ತು ಪರ್ಸೆಂಟ್ ತಗೊಂಡೋಗಿ ಈ ರೀತಿ ಹಾಂ ಹೌದು ಸರ್.
ಕ್ರಾಪ್ಸು ನಮ್ ನಮ್ಮ ಟೋಟಲ್ ಉತ್ಪನ್ನದಲ್ಲಿ ಇಪ್ಪತ್ತು ಪರ್ಸೆಂಟು ಕದ್ದಿಟ್ಟಿರ್ತವೆ. ಅಂತ ಕಡೆಗೆ ನಾವು ಹೋಗಿ ಏನು ಕೊಲ್ಲಕ್ಕಾಗಲ್ಲ, ಅಲ್ಲಿ ಹೋಗಿ ಕೂಡ ಅದನ್ನ ಕೊಲ್ಲಕ್ ಸಾಮರ್ಥ್ಯ ಇರೋದು.
ಆಗಲ್ಲ ಸರ್, ಯಾವುದು ಈ ಹಾವುಗಳಿಗೆ ಸರ್.
ಅಂದ್ರೆ ಒಂದ್ ಥರದಲ್ಲಿ ಅದು ರೈತ ಮಿತ್ರ ಮತ್ತು ನಾವು ತಿನ್ನುವ ಆಹಾರವನ್ನ ಅದು ಉಳಿಸ್ತಾ ಇದೆ ಅಂತ.
ಹೌದು, ಉಳಿಸ್ತಾ ಇದೆ ಸರ್.
ಓ ವಂಡರ್ಫುಲ್.
ಅದೊಂದು ತುಂಬ ಒಳ್ಳೆ ವಿಷಯ ಆ್ಯಕ್ಚುಲಿ.
ಹ್ಮ್ ಆಮೇಲೆ ಈಗ ಈ ಸಿನಿಮಾಗಳಲ್ಲಿ ಧಾರಾವಾಹಿಗಳಲ್ಲಿ ಎಲ್ಲ ಈ ಕತೆಗಳನ್ನು ತುಂಬಿ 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 ಹಾವಿನ ಬಗ್ಗೆ ಆ ಮೋಹಿನಿ ರೂಪ ತಾಳೋದು, ಗಂಡಿನ ರೂಪದಲ್ಲಿ ಬರೋದು, ಈ ಥರದ್ದೆಲ್ಲ ಮಾಡಿರೋದು ತುಂಬಾ ಜನ ನಿಜ ಅಂತಲೇ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಸರ್. ಹ್ಞೂ ಹಾಂ ಹೌದು. ಹಾಂ ಹೌದು ಹೌದು ಸರ್, ಹೌದು, ಚೆನ್ನಾಗಿರತ್ತೆ.
ಕಥೆಯಾಗಿ ಅದು ಚೆನ್ನಾಗಿರುತ್ತೆ ಕೇಳೋದಕ್ಕೆ, ಓ ಖುಷಿ ಅನ್ಸುತ್ತೆ.
ಹೌದು ಹೌದು ಹೌದು.
ಆದ್ರೆ ನಮ್ಗೆ ಹಾವನ್ನ ಆಗ ಅದನ್ನ ನೋಡೋ ರೀತಿ, ಅದನ್ನ ಕೊಲ್ಬೇಕು ಅನ್ನೋವಂಥದ್ದು ಪ್ರವೃತ್ತಿ ಇನ್ನೂ ಜಾಸ್ತಿ ಆಗುತ್ತೆ ಅಲ್ವಾ?
ಹಾಂ ಹೌದು ಸರ್, ಹೌದು ಹೌದು ಸರ್, ಹೌದು
ಈಗ ನೀವು ಈಗ ಮೋಹಿನಿ ಬಗ್ಗೆ ಏನ್ ಹೇಳ್ತೀರಿ?
ಸರ್. ಮೊದಲನೇ ಮಾತು, ಯಾವುದೇ ಕಾರಣಕ್ಕೂ ಈ ಮ್ಯಾಮಲ್ಸ್ ಆಗಲಿ ರೆಪ್ಟೈಲ್ಸ್ ಆಗಲಿ ಯಾವುದೇ ರೂಪಾಂತರಗೊಳ್ಳೋದು ಪ್ರಮೇಯನೇ ಇಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಐದೆಡೆ ಇದೆ ಏಳೆಡೆ ಇದೆ ಅನ್ನೋದು ಎಷ್ಟು ಮಿಟ್ ತಪ್ಪು ಕಲ್ಪನೆನೋ ಅದೇ ಥರ ಒಂದು ಗಂಡಾಗೋ ಹೆಣ್ಣಾಗೋ ಅವ್ರಿಗೆ ಇಷ್ಟ ಬಂದಂಗೆ ಸರ್ ನಾಗಿಣಿ ಅಂತಾರೆ.
ಹ್ಮ್ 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 ಹ್ಮ್
ಆ ನಾಗಿಣಿಗೆ ಒಂದು ಮೇಟ್ ಬೇಕಲ್ವಾ, ಜೊತೆಗೆ ಬೇಕಲ್ಲ, ಅದಕ್ಕೆ ನಾಗರಾಜನ್ನು ಸೇರಿಸ್ಬಿಡ್ತಾರೆ. ಅದೆಲ್ಲ
ಆಮೇಲೆ ಈ ಫೋಟೋಶಾಪ್ ಎಲ್ಲ ಬಂದ್ಮೇಲೆ ಏಳು ಎಡೆ, ಎಂಟೆಡೆ, ಹನ್ನೆರಡು ಎಡೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಏಳು ಎಡೆ ಎಂಟೆಡೆ ಹಂಗೆ ಎಡೆಗಳು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅದೆಲ್ಲ ಮನುಷ್ಯರಲ್ಲಿ ಭಯ ಹುಟ್ಟಿಸ್ತಾ ಇರೋದು ಸರ್.
ಓಕೆ.
ನಾ ಈಗ ನಾವು ಸಿಂಪಲ್ ಆಗಿ ಯೋಚನೆ ಮಾಡಬೇಕಾಗಿರೋದು, ಈಗ ನಮ್ಮದು ಫ್ರೆಂಡ್ ಮನೆಗೆ ಬಂದಿದ್ವಿಯಲ್ಲ ಸರ್ ನಾವು, ಈಗ ಕಾಡು ಜಾಸ್ತಿ ಇದೆಯಾ?
ಹ್ಮ್ ಹ್ಮ್
ನಮ್ಮ ಹಿರಿಯರ ಕಾಲದಲ್ಲಿ ಕಾಡು ಜಾಸ್ತಿ ಇದೆ.
ಆಗ ಜಾಸ್ತಿ ಇತ್ತು.
ಆಗ ಹಾವುಗಳು ಜಾಸ್ತಿ ಸಂಖ್ಯೆಯಲ್ಲಿ ಇರ್ಬೇಕಲ್ಲ ಸರ್, ಕರೆಂಟ್ ಇರಲಿಲ್ಲ, ಮತ್ತೆ ಕಾಡುಗಳ ಮಧ್ಯದಲ್ಲಿ ಮನೆ, ಅವರು ಜಾಸ್ತಿ ತೊಂದರೆಯಲ್ಲಿ ಇರ್ಬೇಕಿತ್ತು.
ಹೌದು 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 ತೊಂದರೆಯಲ್ಲಿ ಇರ್ಬೇಕಿತ್ತು.
ಆದ್ರೂ ಕೂಡ ಒಂದು ಹನ್ನೆರಡು ವರ್ಷ ಹುಡುಕೊಂಡು ಬಂದು ಕೊಲ್ಲತ್ತೆ, ನಾಗಿಣಿ ರೂಪ ತಾಳತ್ತೆ, ಇವೆಲ್ಲ ನಥಿಂಗ್ ಬಟ್ ಸರ್ ಅದನ್ನ ಸೇವ್ ಮಾಡ್ಲಿ ಅನ್ನೋ ಕಾಮನ್ ಸೆನ್ಸು ನಮ್ಮ ಪೂರ್ವಜರಲ್ಲಿ ಅತಿ ಹೆಚ್ಚಿತ್ತು.
ಹಾಂ ಹ್ಮ್ ಹ್ಮ್ ಹ್ಮ್
ಇದು ನಮಗೆ ಕೊರತೆ ಆಗಿದೆ. ನಮಗೆ ಲೈಟ್ಗಳು ಹಾಕೊಂಡು, ರೆಸಾರ್ಟ್ಗಳು ಮಾಡಿಕೊಂಡು, ಮನೆಗಳೆಲ್ಲ ಶುದ್ಧಿ ಮಾಡಿಕೊಂಡು, ಈವನ್ ಕಾಂಪೌಂಡ್ ತುದಿಯಿಂದ ಹಿಡಿದು ನಾವು ಟೈಲ್ಸ್ ಹಾಕಕ್ಕೆ ಶುರು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಅಷ್ಟು ಪ್ರೊಟೆಕ್ಷನ್ ಬೇಕು. ಹಾಗಾಗಿ ನಮಗೆ ಅದ್ರದ್ದು ವ್ಯಾಲ್ಯೂ ಗೊತ್ತಿಲ್ಲ ಸರ್.
ಹ್ಮ್
ಇದ್ರದ್ದು ಮೂಲ ಉದ್ದೇಶ ಏನು ಅಂದರೆ ಸರ್, ಇದನ್ನ ಅದ್ರದ್ದು ವ್ಯಾಲ್ಯೂ ತಿಳಿಸ್ಬೇಕು ಮನುಷ್ಯನಿಗೆ, ಅದು ಮೇನ್ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ವಿಶ್ವ ಹಾವಿನ ದಿನಾಚರಣೆ ಈ ಸಂದರ್ಭದಲ್ಲಿ ನಾವಿಬ್ರು ಮಾತಾಡ್ತಿರೋದ್ರ ಉದ್ದೇಶನೇ ಹಾವುಗಳು ಎಷ್ಟ್ ಪ್ರಕೃತಿಗೆ ಎಷ್ಟು ಮುಖ್ಯ, ಅವ್ನು ಉಳಿಸೋದ್ರಲ್ಲಿ ನಮ್ಮ ಪಾತ್ರ ಏನು ಅನ್ನೋದು ಅಲ್ವಾ?
ಎಸ್ ಸರ್, ಹೌದು, ಹಾಂ, ಎಷ್ಟು ಅಂತ.
ಈ ಪರಿಸ್ಥಿತಿ ಹೆಂಗ್ ಬಂದಿದೆ ನೋಡಿ, ನಗರದಲ್ಲಿ ನಗರಗಳು ಬೆಳೀತಾ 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 ಹೋಗಿ ಅಲ್ಲಿ ಅವು ಇಲ್ದಂಗೆ ಆಗ್ಬಿಟ್ಟಿದಾವೆ.
ಹೌದು ಸರ್, ಹಾಂ, ಹೌದು, ಕಂಪ್ಲೀಟ್ ಸಿಗೋದೇ ಇಲ್ಲ.
ಅವುಗಳನ್ನ ನೋಡೋದಕ್ಕೆ ನಾವು ಹುಡ್ಕೊಂಡ್ ಬರೋಂಥ ಪರಿಸ್ಥಿತಿ ಬಂದಿದೆ.
ಹೌದು ಹೌದು ಹೌದು. ಮೇಯ್ನಾಗೆ ನೀವು ಆಮೇಲೆ ಮಾತಾಡ್ಬೇಕಾದ್ರೆ ಹೇಳ್ಬೇಕಾಗಿರೋದು, ನಾನು ಇನ್ನೊಂದು ವರ್ಡ್ ಹೇಳಿದೆ ನಾನು, ಸಾರ್ ಇದ ಬರೋ ಹಾವೆಲ್ಲ ವಿಷಯುಕ್ತ ಅಂತ.
ಹ್ಮ್ ಹ್ಮ್.
ಸತ್ಯನಾ ಅದು?
ಹೌದು, ಅಲ್ಲ.
ಸರಿ ಸುಮಾರು ಇದುವರೆಗೆ ಒಂದು ಇನ್ನೂರ ಎಂಬತ್ತು ಹಾವನ್ನ ಗುರ್ತಾಕಿದ್ದಾರೆ ಭಾರತದಲ್ಲಿ.
ಹ್ಮ್ ಹ್ಮ್.
ನಂಬಲ್ಲ ಸರ್ ನೀವು, ಬರೀ ನಲವತ್ತೇ ವಿಷದ ಹಾವುಗಳಿರೋದು.
ಹ್ಮ್ ಹ್ಮ್ ಹ್ಮ್.
ಅದರಲ್ಲೂ ನಿಮ್ಮ ಹ್ಯೂಮನ್ ಸೆಟಲ್ಮೆಂಟ್ಗೆ ಬರೋದು ಸಂಖ್ಯೆ only ten to twenty percent ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಇನ್ನೊಂದು ಅರವತ್ತು ಸೆಮಿ ವೆನಮಸ್ ಅಂತ ಹೇಳ್ತೀವಿ, ಅರೆ ವಿಷಕಾರಿ.
ಹ್ಮ್ ಹ್ಮ್. ಹ್ಮ್.
ಇನ್ನೊಂದು ಇನ್ನು ಮಿಕ್ಕಿದ್ದೇನಿದೆ ಅದು ಅಷ್ಟು ವಿಷರಹಿತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಗೆ ಅದರಲ್ಲೂ ಎಲ್ಲ ಹಾವುಗಳಲ್ಲೂ ಮಿನಿಮಮ್ ಪ್ರಮಾಣದ ವಿಷ ಇದ್ದೇ ಇರುತ್ತೆ ಸರ್.
ಹ್ಮ್.
ಆ ವಿಷಗಳು ನಮ್ಮನ್ನು ಕೊಲ್ಲಕ್ಕಾಗಲ್ಲ.
ಹ್ಮ್ ಹ್ಮ್.
ಅದು ಅದ್ರದ್ದು ಬೇಟೆ ಏನಿದೆ ಅದನ್ನ ಕೊಂದು ತಿಂದಬಹುದು, ಅಷ್ಟು ಕೆಪಾಸಿಟಿ ಇರುತ್ತೆ ಸರ್, ಅಷ್ಟೇನೆ.
ಹ್ಮ್. ಹ್ಮ್.
ಹಾಗಾಗಿ ಎಲ್ಲ ಹಾವುಗಳು ವಿಷಕಾರಿ ಅನ್ಕೊಳ್ಳೋದು ಕೂಡ ಒಂದು ದೊಡ್ಡ ಮಿಸ್ ಆ ಮೂರ್ಖತನ.
ಮೂರ್ಖತನ. ಹ್ಮ್.
ಅದೊಂದ್ರಿಂದ ಸರ್ ನಿಮಗೆ ಪ್ರತಿ ಹಾವನ್ನು ಕೊಲ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ.
ಹ್ಮ್ ಹ್ಮ್.
ಜನಸಾಮಾನ್ಯರಲ್ಲಿ ಇವಾಗ ಕೆರೆ ಹಾವು ನೀರುಳ್ಳೆ ಹಾವಿಗೆ ಹೊಡಿತಾರ ಸರ್?
ಹ್ಮ್ ಹ್ಮ್.
ಯಾಕೆಂದ್ರೆ ಅವ್ರಿಗೆ ಜ್ಞಾನ ಇದೆ, ಇದು ನೀರುಳ್ಳೆ ಹಾವು, ಇದು ವಿಷ ಇಲ್ಲ, ಇದು ಕೆರೆ ಹಾವು ವಿಷ ಇಲ್ಲ, ಅದನ್ನ ಮೈಂಡ್ ಮಾಡಕ್ ಹೋಗಲ್ಲ.
ಹ್ಮ್. ಹ್ಮ್.
ಬಟ್ಟೆ ತೊಳಿತಾ ಇರ್ತಾರೆ, ಬಂದ್ಬಿಟ್ಟು ನೀರುಳ್ಳೆ ಹಾವುಗಳು ಕಾಲ್ಗೆ ಕಚ್ಕೊಳ್ಳುತ್ತೆ, ನೋಡ್ತಾರೆ. ಲೇಡೀಸ್ ಕೂಡ ಒಂದು ಹೆಂಗಸ್ತಾಗ ಸೈಡ್ಗೆ ಹಾಕ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ಅರಿವಿದೆ.
ಹ್ಮ್ ಹ್ಮ್.
ಹಾಗಾಗಿ ಅರಿವಿನ ಕೊರತೆಯಿಂದ ಈ ರೀತಿ ಮೌಢ್ಯ ಜಾಸ್ತಿ ಆಗಿದೆ. ಇಲ್ಲಿ ಯಾರನ್ನೂ ಹಂಗ್ಸೋದಾಗ್ಲಿ ಅಥವಾ ಬಂದಿರೋ ಸಂಪ್ರದಾಯ, ಇದೇನು ಸಂಪ್ರದಾಯ ಅಲ್ಲ, ಮೂಢನಂಬಿಕೆಗಳೇನಿದೆ, ಮೌಢ್ಯ ಏನಿದೆ ಅದನ್ನು ನಾವು ತಿದ್ಕೊಳ್ಬೇಕು. ಅಂದರೆ ಅದ್ರ ಬಗ್ಗೆ ನಾವು ಮತ್ತೊಂದ್ಸಲಿ ಮರುಪರಿಶೀಲನೆ ಮಾಡಬೇಕು ಅನ್ನೋ ನನ್ನ ಮೂಲ ಉದ್ದೇಶ.
ಶಶಿ, ನಮ್ಮ ಸುತ್ತಮುತ್ತ ಅನೇಕ ಹಾವುಗಳಿದಾವೆ.
ಸರ್. ಎಸ್ ಸರ್,
ಆದ್ರೆ ನಾವು ಇವತ್ತು ಬಹಳ ವಿಶೇಷವಾಗಿ ಹಾವಿನ ದಿನಾಚರಣೆ ಈ ಸಂದರ್ಭದಲ್ಲಿ ಆ, ಹಸಿರು ಹಾವು ಅಂತ ಹೇಳ್ತೀವಲ್ವಾ, ನಮ್ಮ ಸುತ್ತಮುತ್ತ ಎಲ್ಲ ಕಾಣುವಂತಹ green Vine snake.
ಹಾಂ, ಹೌದು sir. Green vine snake, vine snake. ಹಾಂ, ಹಾವು ಇದಲ್ಲ, ಬಳ್ಳಿ ಬಳ್ಳಿ ಹಾವು.
ಆ ವೈನ್ ಅಲ್ಲ, <laughs> ಬಳ್ಳಿ ಹಾವು ಅಂತೇಳಿ.
ಹೌದು.
ಈ ಬಳ್ಳಿ ಹಾವಿನ ಬಗ್ಗೆ ನಾವು ಇವತ್ತು ಹೆಚ್ಚು ತಿಳ್ಕೊಳ್ಳೋಣ.
ಮೇಯ್ನಾಗೆ ಹಸಿರು ಬಳ್ಳಿ ಹಾವು, ಗ್ರೀನ್ ವೈನ್ ಸ್ನೇಕ್ ಏನಿದೆ ಸರ್, ಇದು ನೀವು ಹಸ್ರಾವು ಅನ್ನೋದಕ್ಕಿಂತ ಕಣ್ಕುಟ್ಕ ಹಾವು ಅಂತಾರೆ ಸರ್.
ಹ್ಮ್. ಹೌದಾ?
ಹಾಂ, ಅದು ದುರಂತ ಅನ್ಬೇಕೋ ಏನೋ ಆಶ್ಚರ್ಯ ಅನ್ಬೇಕೋ ಗೊತ್ತಿಲ್ಲ.
ಹಾ. ಹ್ಮ್.
ಈ ಹಸ್ರಾವ್ದು, ಈ ಹಸಿರು ಬಳ್ಳಿ ಹಾವು ಏನಿದೆ ಇದ್ರದ್ದು ಸೈಂಟಿಫಿಕ್ ನೇಮ್ ಬಂದು ಅಹೇಟುಲಾ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಹೇಟುಲಾ ಅಂದ್ರೆ ಮೀನಿಂಗು ಇದು ಸಿಂಗಳಿಕ ಭಾಷೆಯಲ್ಲಿ ಬರುತ್ತೆ, ಶ್ರೀಲಂಕನ್ ಶ್ರೀಲಂಕನ್.
ಹ್ಮ್. ಅಂದ್ರೆ ಶ್ರೀಲಂಕಾದ.
ಅದು ಐ ಪ್ಲಕ್ಕರ್ ಅಂದ್ರೆ ಕಣ್ಣು ಕೀಳುವ ಅಂತ ಬಂದಿದೆ.
ಹಾ ಹಾ ಹಾ.
ನಾವು ಆಕ್ಚುಲಿ ಇದ್ರ ಬಗ್ಗೆ ಮನವಿನೂ ಮಾಡಬೇಕು.
ಹ್ಮ್.
ಅದು ಆಗ ಹಳೆ ಕಾಲದಲ್ಲಿ ಇದ್ದಿರ್ಬೋದೇನೋ ಆ ರೀತಿ ಮಿಸ್ಕನ್ಸೆಪ್ಷನ್, ಈಗ ಅದಿಲ್ಲ ಅಂತ ಪ್ರೂವ್ ಆಗಿದೆ.
ಹ್ಮ್.
ಆ ರೀತಿ ಏನಿಲ್ಲ ಕೂಡ.
ಹ್ಮ್.
ಅದನ್ನ
ಅಲ್ಲ, ಅದ್ರ ಕಣ್ಣು ಬೇರೆ ಹಾವಿನ ಕಣ್ಣಿಗಿಂತ ಬೇರೆ ಇರುತ್ತಲ್ವ ಅದು?
ಹಾ ಹಂಗಿಲ್ಲ ಸರ್, ಇದು ಅದು ಆ ಆ ವಿಷಯಕ್ಕೆ ಬಂದಿಲ್ಲ ಸರ್.
ಅದು ಹೀಗಿರುತ್ತಲ್ವಾ? ಹಾ
ಇದು ಅಹೇಟುಲ್ಲ ಅಂದ್ರೆ ಕಣ್ಣು ಕೀಳುವ, ನಮ್ಮೂರ್ ಕಡೆನೂ ಅಷ್ಟೇ ಕಣ್ಣು ಕುಟುಕುವ ಅನ್ನೋದು ಬಂದ್ಬಿಟ್ಟಿದೆ.
ಹಾ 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 ಹಾ
ಆ ತಲೆನೂ ಕುಕ್ಕತ್ತೆ, ಬ್ರೈನೇ ತೆಗೆದ್ಬಿಡತ್ತೆ ಅಂತಾರೆ, ಕಣ್ಣು ಕಿತ್ಬಿಡತ್ತೆ ಅಂತಾರೆ.
ತಲೆಗೂ ಕುಕ್ಕುತ್ತೆ ಅನ್ನೋ. ಹಾ. ಹ್ಮ್ ಹ್ಮ್
ಇದೆಲ್ಲ ಮತ್ತೆ ಮಿಸ್ಕನ್ಸೆಪ್ಷನ್ ಸರ್.
ಹ್ಮ್
ಯಾಕೆಂದ್ರೆ ನಮಗೆ ಇದು ಸರ್ವೇ ಸಾಮಾನ್ಯವಾಗಿ ಸೌತ್ ಏಷ್ಯಾ ಭಾಗ ಏನಿದೆ ಅಲ್ಲೆಲ್ಲ, ಸ್ಪೆಷಲಿ ಶ್ರೀಲಂಕಾ, ಭಾರತ ಮತ್ತು ಬಾಂಗ್ಲಾದೇಶದ ಕಡೆ ಸಿಗತ್ತೆ ಇದು.
ಹ್ಮ್ ಹ್ಮ್
ಸಣ್ಣಕ್ಕೆ ಉದ್ದಕ್ಕಿರುತ್ತೆ, ಸ್ಲೆಂಡರ್ ಬಾಡಿ ಅಂತ ಹೇಳ್ತೀವಿ.
ಹೌದು.
ಒಂದು ಆರು ಅಡಿ ಗಂಟ ಬೆಳೆಯೋಂಥ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಸ್ಪೆಷಲಿ ಈ ರೀತಿ ಸರ್, ಅದು ಸ್ಟ್ರಕ್ಚರ್ ಆಲ್ಮೋಸ್ಟ್ ಈ ರೀತಿ ಏನು ಬಳ್ಳಿ ಥರನೇ ಇರುತ್ತೆ.
ಈ ಬಳ್ಳಿ ತರನೇ. ಹಾ ಹಾ
ಮತ್ತೆ ಅದು ಹ್ಯೂಮನ್ ಸೆಟಲ್ಮೆಂಟ್ಸ್ ಎಲ್ಲಿ ಮಾನವ ನಿರ್ಮಿತ ಬೇಲಿಗಳೆಲ್ಲ ಇರುತ್ತಲ್ಲ ಅಲ್ಲಿರಕ್ಕೂ ಇಷ್ಟಪಡುತ್ತೆ. ಜೌಗು ಪ್ರದೇಶಗಳಲ್ಲಿ, ಮಳೆಕಾಡುಗಳಲ್ಲಿ.
ಅಂದ್ರೆ ಮನುಷ್ಯರು ಇರೋ ಕಡೆ ಎಲ್ಲ ಹೆಚ್ಚಿರುತ್ತೆ ಅದು.
ಆ ಸರ್, ಇದು ಮೇನ್ ಫುಡ್ ಬಂದು ಕೋತಿ ಖ್ಯಾತಗಳು, ಗಾರ್ಡನ್ ಲಿಸರ್ಡ್ಸ್, ಲಿಸರ್ಡ್ಸ್ ಗ್ರೂಪ್ ಏನು ಬರುತ್ತೆ ಅದನ್ನ ತುಂಬಾ ತಿನ್ನತ್ತೆ ಇದು.
ಹ್ಮ್ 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 ಹ್ಮ್
ಆ, ಮತ್ತೆ ಫ್ರಾಕ್ಸು ಇದಕ್ಕೆ ತುಂಬಾ ಇಷ್ಟ.
ಹ್ಮ್
ಲಿಸರ್ಡ್ಸು ಫ್ರಾಕ್ಸು ಮೇನ್ ಆಗಿ ಅಂದ್ರೆ ಕಪ್ಪೆಗಳು ಮತ್ತೆ ಹೋತಿ ಖ್ಯಾತಗಳು.
ಹ್ಮ್ ಹ್ಮ್
ಬಟ್ ಸ್ಪೆಷಲ್ ಏನಂದ್ರೆ ಸರ್, ಇದು ಬೇರೆ ಹಾವನ್ನು ತಿನ್ನುತ್ತೆ.
ಹ್ಮ್ ಹ್ಮ್
ಅದು ಬಿಟ್ರೆ ನೀವು ನಂಬಲ್ಲ, ಇದು ತುಂಬಾ ಸ್ಪೀಡಾಗಿ ಬರೋ ಹಕ್ಕಿನ ಬೇಟೆ ಮಾಡುತ್ತೆ ಸರ್. ಆ ಡಾಕ್ಯುಮೆಂಟ್ ಇದೆ.
ಓಹೋ.
ಈ ಬೇಲಿಲಿ ಇರುತ್ತೆ ಅಂತ ನಾನು ಹೇಳಿದೆ.
ಹಾ ಹಾ
ಬೇಲಿಲಿ ಆಟೋಮೆಟಿಕ್ಲಿ ಹೂಗಳಿರುತ್ತೆ, ಹೂಗಳನ್ನ ಅರಸಿ ಸೂರಕ್ಕಿಗಳು ಬರುತ್ತೆ.
ಹಾ ಹಾ ಸೂರಕ್ಕಿಗಳು ಬರುತ್ತೆ, ಸನ್ಬರ್ಡ್ ಸನ್ಬರ್ಡ್.
ಹಾ, ಅದನ್ನ ಸನ್ ಬರ್ಡ್ಸ್ ಅದನ್ನ ಕ್ಯಾಚ್ ಮಾಡಿದೆ.
ಹಾ. ಹ್ಮ್ ಹ್ಮ್
ಬರ್ಡ್ಸ್ನ ಹಿಡಿದಿರೋ ಉದಾಹರಣೆಗಳಿದೆ.
ಹ್ಮ್.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇದು ಸ್ವಜಾತಿ ಭಕ್ಷಣೆ ಮಾಡುತ್ತೆ.
ಓ, ತನ್ನ ಜಾತಿಯ ಹ-
ತನ್ನ ತನ್ನ ಜಾತಿಯ ಹಾವನ್ನೇ ತಿಂದಿರೋ ಉದಾಹರಣೆಗಳು ಇದೆ.
ಹ್ಮ್ ಹ್ಮ್.
ಇದು ಇದು ಮೇನ್ ಫುಡ್ ಪ್ಯಾಟರ್ನ್ ಆಗಿ ಬಂತ ಬರುತ್ತೆ
ನಾನು ಒಂದ್ಸಲ ಗಮನಿಸಿರೋ ವಿಶೇಷ ಏನಂದ್ರೆ ಶಶಿ, ಇದು ಮೀನ್ ಹಿಡಿದಿರೋದನ್ನ ನೋಡಿದ್ದೀನಿ ನಾನು.
ಸರ್. ಅದೇ ಸರ್, ಆ ರೀತಿನೂ ಡಾಕ್ಯುಮೆಂಟ್ ಹೇಳ್ತಾರೆ.
ಹ.
ಅದು ಏನ್ ಮಾಡುತ್ತೆ ಅಂದ್ರೆ ಸರ್, ಅದ್ರದ್ದು ಬಾಲ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಹ್ಮ್
ಆ ಮೇನ್ ಆಗಿ ಅದು ಹಂಟ್ ಮಾಡ್ಬೇಕಾದ್ರೆ ಅದಕ್ಕೆ ಅದ್ರದ್ದು ಸ್ಪೆಷಲೈಸ್ಡ್ ಐಸ್ ಸರ್.
ಹ್ಮ್ ಹ್ಮ್
ಅವಾಗಲೇ ನೀವು ಮಾತಾಡಿದಾಗ ಆ ಎಲ್ಲದಕ್ಕಿಂತ ಪ್ರಮುಖವಾಗಿ ಇದ್ರದ್ದು ಕಣ್ಣುಗಳು ಆ, ಏನಿದೆ ಸರ್, ಅದು ಹಾರಿಜಾಂಟಲ್ ಅಡ್ಡಡ್ಡವಾಗಿರುತ್ತೆ.
ಹ್ಮ್ ಹ್ಮ್. ಹೀಗೆ ಹೀಗೆ ಉದ್ದುದ
ಹಾ, ಯೂಶಲಿ ಹಾವುಗಳು ನೋಡಿದ್ರೆ ಎಲ್ಲ ರೌಂಡ್ ಆಗಿರುತ್ತೆ, ಆ ಗುಂಡಾಕೃತಿ, ಇಲ್ಲ ಅಂದ್ರೆ ವರ್ಟಿಕಲ್ ಲೈನ್ ಉದ್ದಕ್ಕಿರುತ್ತೆ.
ರೌಂಡ್ ಇರುತ್ತೆ, ಹೀಗೆ ಗುಂಡ. ಹೋ ಹೋ ವರ್ಟಿಕಲ್ ಉದ್ದಕ್ಕಿರುತ್ತೆ.
ಬಟ್ ಇದ್ರದ್ದು ಸ್ಪೆಷಾಲಿಟಿ ಏನು ಅಂದ್ರೆ ಅಡ್ಡಡ್ಡ ಇರುತ್ತೆ.
ಹ್ಮ್
ಇದು ಡಯೂರಲ್ ಅಂತಾರೆ, ಅಂದ್ರೆ ಡೇ ಹೊತ್ತಲ್ಲಿ ಆಕ್ಟಿವ್ ಇದಂಥದ್ದು, ಹಗಲ್ ವೇ ಹಗಲು ಹೊತ್ತಲ್ಲಿ ಆಕ್ಟಿವ್ ಇದಂತ ಹಾವಿದು.
ಹ್ಮ್. ರಾತ್ರಿ ಹೊತ್ತು ರೆಸ್ಟ್ ಮಾಡುತ್ತಾ?
ಆಲ್ಮೋಸ್ಟ್ ರೆಸ್ಟಿಂಗ್ ಪೀರಿಯಡ್ ಅಲ್ಲಿ ಇರುತ್ತೆ, Completely rest sir.
ಹ್ಮ್. ಆಮೇಲೆ ಇನ್ನೊಂದು, ಆ ಅದು ಅದೇನಾದ್ರು ಕೆಣಕ್ ಬಿಟ್ರೆ ನಾವು ಇದಾದ್ರೂ ಹೀಗೆ ಬಾಯಿ ತೆಗೆಯುತ್ತೆ.
Sir ಹ್ಞೂ ಹ್ಞೂ ಹಾಂ
ಆಮೇಲೆ ಇನ್ನೊಂದು ಗಮನಿಸಿರೋ ಶಶಿ, ಆ ಸಮಯದಲ್ಲಿ ಅದರ ಬಣ್ಣ ಕೂಡ ಬದಲಾಗುತ್ತೆ ದೇಹದ, ಅಲ್ವಾ?
ಹಾಂ ಸರ್. ಹ್ಞೂ ಹೌದು ಹೌದು, ಅದು ಪ್ಯಾಟರ್ನ್ ಅಂತ ಹೇಳ್ತಾರೆ ಸರ್.
ಯಾವ ತರ ಬದಲಾಗುತ್ತೆ ಹೇಳ್ರಿ ಅದು?
ಅದು ಸರ್, ಅದು ನಾನು ಹೇಳ್ದಂಗೆ ಹಸಿರು ಕಲರಲ್ಲಿ ಇರುತ್ತೆ.
ಹೌದು.
ಹಸಿರು ಇರಬೇಕು ಅಂತಿಲ್ಲ, ಮತ್ತೆ ಇದರಲ್ಲಿ ತುಂಬ ವಿಧವಾದ ಬಣ್ಣಗಳಿರುತ್ತೆ.
ಹಾ. ಹ್ಮ್ ಹ್ಮ್.
ಸ್ಪೆಷಲಿ ಬ್ರೌನ್ ವೈನ್ ಸ್ನೇಕ್ ಅಂತ ಒಂದು ಕಂದು ಬಣ್ಣದಲ್ಲಿ ಸಿಗತ್ತೆ.
ಓಕೆ.
ಕಂದು ಬಣ್ಣದ ಈ ರೀತಿ ಹಸಿರಲ್ಲಿ ಬಂದು ಕೂರಲ್ಲ, ಅದು ಕಡ್ಡಿಗಳಲ್ಲಿ, ಬೇಲಿ ಕಡ್ಡಿಗಳಲ್ಲಿ ಅಥವಾ ಮರದ ಕಡ್ಡಿಗಳಲ್ಲಿ ಹೋಗಿ ಕೂರತ್ತೆ.
ಹಾ ಹಾ. ಹ್ಮ್ ಹ್ಮ್
ಈ ಗ್ರೀನ್ ವೈನ್ ಸ್ನೇಕ್ ನೀವು ಹೇಳಿದ ಥರ ಸರ್, ಒಂದಕ್ಕೆ ಸ್ಕೇಲ್ಸ್, ಹಾವಂದ್ರೇನೆ ಮೇಯ್ನ್ ಆಗಿ ಸ್ಕೇಲು ಸ್ಕೇಲ್ ಸ್ಕೇಲ್ ಸ್ಕೇಲ್ಸ್ ಇರುತ್ತೆ.
ಹ್ಮ್
ನಮ್ಮ ಚರ್ಮ ಯಾವ ರೀತಿ ಇರುತ್ತೋ ಅದಕ್ಕೆ ಸ್ಕೇಲ್ಸ್ ಇರುತ್ತೆ ಸರ್.
ಹ್ಮ್
ಅದು ನೀವು ಹೇಳ್ದಂಗೆ ಅದಕ್ಕೆ ಥ್ರೆಟನ್ ಆಯಿತು, ಅದಕ್ಕೆ ಅಗ್ರೆಷನ್ ಆಗುತ್ತೆ, ಬಾಯ್ನ ಆ ಮಾಡುತ್ತೆ, ದೊಡ್ಡದು ಮಾಡಿ ಹೆದರ್ಸತ್ತೆ.
ಹ್ಮ್ ಹ್ಮ್
ಅಂದರೆ ನಾನು ನಿನ್ನನ್ನು ಕೊಲ್ಬಲ್ಲೆ, ನಾನು ನಿನಗೆ ಕೆಟ್ಟದ್ದು ಮಾಡಬಲ್ಲೆ ಅಂತ ಹೇಳುತ್ತೆ.
ಹ್ಮ್
ಅದನ್ನು ಬಿಟ್ಟು ಆ ಪ್ಯಾಟ್ರನಲ್ಲಿ ಏನಿದೆ ಸರ್, ಅದು ಈ ರೀತಿ ಸ್ಕೇಲ್ಸ್ ಓಪನ್ ಆದಾಗ ಗ್ರೀನ್ ಇರೋದು ಇದ್ದಕ್ಕಿದ್ದಂಗೆ ವೈಟ್ ಆಗುತ್ತೆ.
ಹ್ಮ್.
ಇನ್ನೂ ಅಗ್ರೆಷನ್ ಆದಾಗ ಅದರೊಳಗೆ ಗಿಣಿ ಹಸಿರು ಬಣ್ಣ ಬರುತ್ತೆ, ಲಾಸ್ಟಲ್ಲಿ ಕೆಂಪು ಕಾಣುತ್ತೆ ಸರ್.
ಹ್ಮ್.
ಅದು ಎಲ್ಲ ಅಗ್ರೆಷನ್ ಆದಂಗೆ ಅದು ಬಾಡಿ ಬಲ್ಜ್ ಮಾಡುತ್ತಲ್ಲ, ಅವಾಗ ಈ ರೀತಿ ಪ್ಯಾಟರ್ನ್ಗಳು ಮೇಯ್ನಾಗಿ ಕಾ ನೋಡಕ್ ಸಿಗತ್ತೆ ಸರ್.
ಹೌದಾ? ಹಾ ಹಾ. ಹ್ಮ್ ಹ್ಮ್. ನಾನು ಒಂದ್ಸಲ ಗಮನಿಸಿದಾಗ ಅದು ಹೀಗೆ ಮುಖ ಮಾಡ್ಕೊಂಡು ತುಂಬಾ ಹೊತ್ತು ಕಾಯುತ್ತೆ.
ಸರ್
ತಾನು ಯಾರನ್ನ ಹೊಡಿಬೇಕೋ ತುಂಬಾ ಸೂಕ್ಷ್ಮ ಗಮನಿಸ್ತಾ ಗಮನಿಸ್ತಾ ಟಕ್ ಅಂತ ಹೊಡೆಯುತ್ತೆ.
ಹಾಂ ಹೌದು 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 ಸರ್.
ನನಗೆ ಆ ಕುತೂಹಲ ಇರೋದು ಶಶಿ, ಆ, ಇದು ಮೊಟ್ಟೆ ಇಡುತ್ತಾ ಅಥವಾ ಮರಿ ಹಾಕುತ್ತಾ, ಇದ್ರದ್ದು ಹೆಂಗೆ?
ಹಾಂ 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 ಸಂತಾನೋತ್ಪತ್ತಿ ಕ್ರಮ ಅದು ತುಂಬ ಒಳ್ಳೆ ಕ್ವಶನ್ ಸರ್.
ಹಾ ಹಾ, ಕ್ರಿಯೆ ಹೇಗೆ?
ನಾನು ಏನು ಅಂದರೆ ಕೆಲವೊಂದು ಹಕ್ಕಿಗಳಾಗಲಿ ಮ್ಯಾಮಲ್ಸ್ ಆಗಲಿ ಮೊಟ್ಟೆ ಇಡುತ್ತೆ, ಮೊಟ್ಟೆಯಿಂದ ಮರಿ ಮಾಡುತ್ತೆ, ಒಂದು ಆಪ್ಷನ್ನು.
ಹ್ಮ್ ಹ್ಮ್.
ಇಲ್ಲ ಡೈರೆಕ್ಟಾಗಿ ಮರಿಗಳನ್ನೇ ಜನ್ಮ ಕೊಡುತ್ತೆ, ಅದೊಂದು ಆಪ್ಷನ್ನು.
ಹ್ಮ್ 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 ಹ್ಮ್
ಆದರೆ ಇದ್ರದ್ದು ಸ್ಪೆಷಾಲಿಟಿ ಏನು ಅಂದರೆ ಹೊಟ್ಟೆ ಒಳಗೆ ಮೊಟ್ಟೆ ಇಟ್ಟು ಫರ್ಟಿಲೈಸ್ ಆಗಿ ಅದು ಹೊಟ್ಟೆಯಲ್ಲೇ ಮರಿಗಳಾಗಿ ಆಮೇಲೆ ಮರಿ ಆಚೆ ಬರುತ್ತೆ.
ಹ್ಮ್. ಅಯ್ಯೋ, ಅಂದ್ರೆ ಮೊಟ್ಟೆ ಒಳಗಡೆನೆ ಇಟ್ಕೊಂಡು ಅಲ್ಲೇ ಕಾವು ಕೊಟ್ಟು ಅಲ್ಲೇ ಅದು ಹೊಡೆದು ಮರಿಗಳನ್ನ ಮಾಡಿ ಆಮೇಲೆ ಈಚೆಗೆ ಬಿಡುತ್ತೆ.
ಇಟ್ಕೊಂಡು ಕೊಟ್ಟು, ಹೌದು, ಆಮೇಲೆ ಆಚೆ ಬಿಡುತ್ತೆ ಸರ್.
ಅರೆ ಅರೆ ಅರೆ, ತುಂಬಾ ವಿಶೇಷವಾಗಿದೆಯಲ್ಲ.
ತುಂಬ ವಿಶೇಷವಾಗಿದೆ ಸರ್ ಇದ್ರದ್ದು.
ಹಾ ಹಾ,
ನಾನು ಹೇಳ್ದಂಗೆ ನಿಮಗೆ ಕಣ್ಣು ಇದ್ರದ್ದು ವಿಶೇಷ.
ವಿಶೇಷ.
ಈ ರೀತಿ ಮೊಟ್ಟೆನ ಒಳಗೆ ಇಟ್ಟು ಮರಿ ಮಾಡಿ ಓವಿ ಓವೋ ವಿ ವಿ ಪೋರಸ್ ಅಂತ ಇದನ್ನ ಕರೀತಾರೆ ಸರ್.
ಹ್ಮ್ ಹ್ಮ್
ಈ ರೀತಿ ಮರಿಗಳಿಗೆ ಜನ್ಮ ಕೊಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಹಾ ಮೇನ್ ಆಗಿ ಇನ್ನೊಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸರ್, ಇದು ಅರೆ ವಿಷಕಾರಿ.
ಹ್ಮ್ ಹ್ಮ್
ತುಂಬಾ ಜನ ಇದನ್ನ ಮಿಸ್ಹ್ಯಾಂಡ್ಲ್ ಮಾಡ್ತಾರೆ ಸರ್.
ಹ್ಮ್ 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 ಇಟ್ಕೊಳ್ಳೋದು, ಹಾ ಹಾ, ಮಾಡಲ್ಲ ಅಂತ ಅನ್ಕೊಳ್ಳೋದು.
ತಗೊಳ್ಳೋದು, ಕೈ ಮೇಲೆಲ್ಲ ಇಟ್ಕೊಳ್ಳೋದು, ಆ ಇದೇನು ಮಾಡಲ್ಲ ಅನ್ಕೊಳ್ಳೋದು. ಇಲ್ಲಿ ಆ, ವಿಷಕಾರಿ ಅಂತ ಎಷ್ಟು ಮೌಢ್ಯ ಇದೆಯೋ, ಮೂಢನಂಬಿಕೆಗಳಿದೆಯೋ, ವಿಷ ಇಲ್ಲ ಅನ್ಕೊಳ್ಳೋದು ಮೌಢ್ಯನೇ ಸರ್.
ಹ್ಮ್ ಹ್ಮ್
ಇದು ಹಾವುಗಳದ್ದು ಪ್ರಾಬ್ಲಮ್ ಏನಂದ್ರೆ ಸರ್, ಆಕ್ಚುಲಿ ಅವು ತನ್ನ ಮಿಮಿಕ್ ಮಾಡುತ್ತೆ ಇಲ್ಲ ದೇವ್ರ ಸೃಷ್ಟಿನೋ ಹಂಗೋ ಗೊತ್ತಿಲ್ಲ.
ಹ್ಮ್
ಫಾರ್ ಎಕ್ಸಾಂಪಲ್ ಈಗ ರಸಲ್ ವೈಪರ್ ನಮ್ದು ಏನ್ ಮಂಡ್ಲದ ಹಾವಿದೆ ಸರ್, ನೋಡ್ಲಿಕ್ಕೆ ಸಾಕ್ಷಾತ್ ಸ್ಯಾಂಡ್ ಬೋವಾ ಅಂದ್ರೆ ಮಣ್ಮುಖ ಹಾವು ತರ ಕಾಣುತ್ತೆ.
ಹ್ಮ್ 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 ಬ- ಹಾ, ಮಾಡ ಕಾಣುತ್ತೆ ನೋಡಕ್ಕೆ.
ಆ ಮೊನ್ನೆನೂ ಮೈಸೂರಲ್ಲಿ ಒಂದು ಒಬ್ಬನ್ ನೋಡ್ಬೋದು ಅಪಾರ್ಟ್ಮೆಂಟ್ ಅಲ್ಲಿ, ಅದನ್ನ ಸ್ಯಾಂಡ್ ಬೋವಾ ಅಂತ ಎತ್ಕೊಂಡಿದ್ದಾನೆ, ಕಚ್ಚಿ ಆಮೇಲೆ ಅವ್ನು ಡೆತ್ ಆಗೋದ.
ಹಾ. ಹ್ಮ್ ಹ್ಮ್
ರಸಲ್ ವೈಪರ್ನ ಹ್ಯಾಂಡಲ್ ಮಾಡಿದ್ದಾನೆ, ಅವನ್ ಮನ್ಸಲ್ಲಿ ಅದು ಮಣ್ಮುಖ ಹಾವು ಅನ್ಕೊಂಡಿದ್ದಾನೆ.
ಹ್ಮ್ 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 ಹ್ಮ್
ಅದೇ ತರ ತೋಳದ ಹಾವು, ಅದನ್ನು ಕ್ರೇಟ್ ಅನ್ಕೊಂಡು ಮಿಸ್ಕನ್ಸೆಪ್ಷನ್ ಮಾಡಿ ಹೊಡೆಸಾಯಿಸ್ತಾರೆ.
ಹ್ಮ್
ಕ್ರೇಟ್ನ ವೂಲ್ ಸ್ನೇಕ್ ಅನ್ಕೊಂಡು ಹೊಡೆಸ ಕಚ್ಚಿಸ್ಕೊಳ್ತಾರೆ ತುಂಬಾ ಜನ. ಆ ಇದು ವಿಷಕಾರಿ ಹೌದು, ಆದ್ರೆ ಸ್ವಲ್ಪ ಪ್ರಮಾಣದ ವಿಷಕಾರಿ.
ಹ್ಮ್ ಹ್ಮ್ ಅಂದ್ರೆ ಇದು ಕೂಡ ವಿಷಕಾರಿನೇ. ಹ್ಮ್
ಅಂದ್ರೆ ಇದು ಮೆಡಿಕಲ್ ಅಟೆನ್ಷನ್ ಬೇಕಾಗತ್ತೆ ಸರ್. ಇದು ಕಚ್ಚಿದ್ರೆ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಕೈ ಕಾಲು ಅಲ್ಲೆಲ್ಲ ಕಚ್ಚಿದ್ರೆ ಅಷ್ಟಕ್ಕೊಂದು ಸಿವಿಯಾರಿಟಿ ಇಲ್ದಾನೆ ಹೋದ್ರು ಕೂಡ vital organs, sensitive part, ಈ ಕತ್ತು ಭಾಗ, ಹೊಟ್ಟೆ ಭಾಗ, ಕಣ್ಣತ್ರ, ಈ ರೀತಿ ಇಲ್ಲ, ಅಥವಾ ಅಂದ್ರೆ ವೇನ್ ಮೇನ್ ವೇನ್ಗಳು ಏನು ಬ್ಲಡ್ ವೆಸಲ್ಸ್ ಇರುತ್ತೋ ಅಲ್ಲಿ ಕಚ್ಚಿದ್ರೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ ಸರ್.
ಹ್ಮ್ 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 sensitive sensitive ಪಾರ್ಟಿಗೆ ಕಣ್ಣು ಮೂಗು ಅಂದ್ರೆ ನಾ ಹೇಳೋದೇನಂದ್ರೆ, ಹಾವಿನ ಬಗ್ಗೆ ಮಾಹಿತಿ ಇಲ್ಲ ಅನ್ನೋದಾದ್ರೆ ಅವ್ರು ಹಾವನ್ನು ಮುಟ್ಟಕ್ಕೆ ಹೋಗ್ಬಾರ್ದು,
ಹ್ಮ್ ಮಾಹಿತಿ ಇರ್ಲಿ ಬಿಡ್ಲಿ ಮುಟ್ಲೇಬಾರ್ದು, ಇದು ನನ್ನ ಪರ್ಸನಲ್ ಒಪಿನಿಯನ್.
ಮುಟ್ಲೇಬಾರ್ದು. ಅಲ್ಲ, ಈಗ ಒಂದ್ ವೇಳೆ ಅದನ್ನ ಆಪರೇಟ್ ಮಾಡುವಂತ ಸಂದರ್ಭ ಬಂತು ಅಂದ್ರೆ ಮಾಹಿತಿ ಇರೋರು, ತಜ್ಞರಾಗಿರೋರು, ತಿಳ್ಕೊಂಡಿರೋರು, ಅದ್ರ ಗುಣ ಸ್ವಭಾವ ಗೊತ್ತಿರೋರು, ಅವರು ಇದನ್ನ ಹ್ಯಾಂಡಲ್ ಮಾಡಿ ಅಂದ್ರೆ ಹಿಡಿದು ಅದನ್ನ ಸೇಫ್ ಆಗಿ ಬಿಡೋದು ಸೂಕ್ತ.
ಹಾಂ ಎಸ್ ಸರ್. ಹ್ಞೂ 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 ಹೌದು ಸರ್.
ಗೊತ್ತಿಲ್ದಿರೋರೆಲ್ಲ ಹೋಗಿ ಅದನ್ನ ಹಿಡಿಯೋಕ್ ಹೋದ್ರೆ ಅದಕ್ಕೂ ತೊಂದ್ರೆ, ನನಗೆ ತೊಂದರೆ ಆಗುತ್ತೆ ಅಂತ ಅದು ರಿವರ್ಸ್ ಕಚ್ಚಿ ಹಾವು ಕಚ್ಚಿ ಸಾಯಿಸ್ತು.
ಹಾಂ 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 ಹೌದು ಸರ್. ಹಾಂ ಹೌದು, ಹಾವನ್ನ ಅಪರಾಧಿ ಮಾಡಿರೋದು ಸತ್ಯ ಸರ್.
ಅದೊಂದು ಅಪರಾಧಿ ಮಾಡ್ಬಿಟ್ಟಿದೀವಿ ನಾವು ಹಾವನ್ನ. ಹ್ಮ್ ಒಂದೇನಂದ್ರೆ ಹಾವು ಹುಡ್ಕೊಂಡೋಗಿ ಯಾರನ್ನೂ ಕಚ್ಚಲ್ಲ, ಅದ್ರ ಜಾಗಕ್ಕೆ ನಾವು ಹೋಗಿ ತೊಂದರೆ ಕೊಟ್ಟಿರೋದ್ರಿಂದ ಆಗೋ ಅನಾಹುತನ ನಾವು ಅದ್ರ ಮೇಲೆ ಹಾಕ್ತಾ ಇದೀವಿ ಅಲ್ವಾ?
ಯಾರನ್ನೂ ಕಚ್ಚೋದಿಲ್ಲ. ಹೌದು ಸರ್, ಹೌದು ಹೌದು.
ಹ್ಮ್
ಅದು ಮೊದಲನೇ ಮಾತು, ಪ್ರತಿಯೊಂದು ಹಾವುಗಳು ಅದಕ್ಕೆ ವಿಷ ಇದೆ ಅಂದ್ರೆ, ಫಾರ್ ಎಕ್ಸಾಂಪಲ್ ನಾಗರಹಾವು ಅನ್ಕೊಳ್ಳಿ ಸರ್, ಅದು ಎಡೆ ಎತ್ತಿ ಎದುರಿಸುತ್ತೆ, ಕಾಳಿಂಗ ಸರ್ಪ ಹೆದರ್ಸುತ್ತೆ ಸರ್.
ಹ್ಮ್ ಹ್ಮ್ ಫಸ್ಟಿಗೆ ಹ್ಮ್
ಫಸ್ಟ್ ಹೆದರಿಕೆ ಮಾಡುತ್ತೆ ಅದು.
ಹ್ಮ್
ಮೇ ಈಗ ಅದು ವಿಷ ಇಲ್ಲ ಅಂತ ತನಗೆ ಗೊತ್ತಿರುತ್ತೆ, ಕೆರೆ ಹಾವು ಬಿದ್ದು ಹಾರ್ಬಿಡ್ತವೆ ಸರ್.
ಹ್ಮ್ ಹ್ಮ್ <laughs>
ಟ್ರೀ ಸ್ನೇಕ್ಗಳು, ಈ ಮರದಲ್ಲಿರೋ ಹಾವುಗಳಿಗೆ ಸ್ವಲ್ಪ ವಿಷ ಕಮ್ಮಿ, ಅದು ಬೇಗ ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ನೋಡುತ್ತೆ.
ಹಾ ಎಸ್ಕೇಪ್ ಆಗ್ಬಿಡುತ್ತೆ. ಹಾ ಹ್ಮ್
ಅದು ಅದ್ರದ್ದು ನೇಚರು, ನಮ್ಮ ಕಾಂಟ್ಯಾಕ್ಟಿಗೆ ಬರಕ್ಕೆ ಅದಕ್ಕೆ ಇಷ್ಟನೇ ಇಲ್ಲ. ಅದು ಮೇಲೂ ನಾವು ಅದ್ರ ಮೇಲೆ ಹೋದ್ರೆ ಒಂದೊಂದ್ಸಲಿ ಡ್ರೈ ಬೈಟ್ ಮಾಡುತ್ತೆ, ಅಂದ್ರೆ ವಿಷ ಬಿಡ್ದಾನೆ ವಿಷನ ಶೇಖರಣೆ ಮಾಡ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಅದು ಮೇಲೂ ಆಗೋದು ಈ ರೀತಿ ಡೆತ್ ಬೈಟ್ಸ್ ಅಂತ ಏನು ಹೇಳ್ತೀವಿ, ಆ ವಿಷ ಬಿಡೋ ಅಂತ ಇದು.
ಹ್ಮ್ ಹ್ಮ್ ಹ್ಮ್
ಅದಂಗಾಗಿ ನೈಂಟಿ ನೈನ್ ಪರ್ಸೆಂಟು ಅದಕ್ಕೆ ನಮ್ದು ಯಾವುದೇ ರೀತಿ ಇಂಟೆನ್ಷನ್ ಇಲ್ಲ ಸರ್.
ಹ್ಮ್
ನಮ್ಮ ಮೇಲೆ ವಿಷ ಬಿಡೋದಾಗ್ಲಿ, ನಮ್ಮನ್ನ ಕೆಡಕೊಳ್ಸೋದಾಗ್ಲಿ ಅದಕ್ಕೆ ಯಾವುದೇ ರೀತಿ ಇಂಟೆನ್ಷನ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಕೆರಳ್ಸಕ್ ಹೋಗ್ಬಾರ್ದು, ಮತ್ತು ಅದ್ರದ್ದು ಡಿಸ್ಟರ್ಬ್ ಮಾಡಕ್ ಹೋಗ್ಬಾರ್ದು
ಅಂದ್ರೆ ಈಗ ಗ್ರೀನ್ ವೈನ್ ಸ್ನೇಕು ಈ ಗ್ರೀನ್ ಹ್ಯಾಬಿಟ್ಯಾಟ್ ಅಲ್ಲಿ ಇರುತ್ತಲ್ವಾ, ಅದರಿಂದ ಏನು ಉಪಯೋಗ ಹೇಳ್ರಿ ಅದಕ್ಕೆ?
ಸರ್. ಸರ್. ಛದ್ಮವೇಷಧಾರಣೆ ಸರ್, ಅದು ಔಸ್ಕೊಂಡು ಕುತ್ಕೊಳ್ಳುತ್ತೆ, ಆಂಬುಷ್ ಪ್ರಿಡೇಟರ್ ಅದು.
ಹಾ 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 ಹಾ
ನೈಂಟಿ ಪರ್ಸೆಂಟ್ ಅದೊಂದು ಮುಖ ನೀವು ಹೇಳಿದ್ರಿ ಯಾವಾಗಲೇ ರಾಕೆಟ್ ಥರ ಇರುತ್ತೆ ಅಂತ, ಟ್ರಯಾಂಗಲ್ ಶೇಪ್ ಇರುತ್ತೆ.
ಹಾ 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 ರಾಕೆಟ್ ಥರ. ಹ್ಮ್
ಅದು ಎಷ್ಟು ಅಕ್ಯುರೇಟ್ ಇರುತ್ತೆ ಅಂದರೆ ಅದ್ರದ್ದು ರೆಟಿನಾ ಮತ್ತೆ ಅದಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ.
ಹ್ಮ್ ಹ್ಮ್
ಅದು ಲೈಕ್ ಈ ರೀತಿ ಟ್ರಯಾಂಗಲ್ ಶೇಪ್ ಮಾಡಿ ತನ್ನ ಬೇಟೆನ ಗುರ್ತಾಕೊಳ್ಳುತ್ತೆ.
ಹ್ಮ್ ಹ್ಮ್
ಗುರ್ತಾಕೊಂಡು ಹಂಗೆ ಕಾಯುತ್ತೆ ಸರ್, ಎಷ್ಟೊತ್ತಾದ್ರೂ ಸರಿ ಅಷ್ಟೇ ಕಾಯುತ್ತೆ.
ಹ್ಮ್ ಹ್ಮ್ ಹ್ಮ್
ಕಾದ್ಬಿಟ್ಟು ಮತ್ತೆ ಆ ರೆಟಿನಾ ಇರೋದ್ರಿಂದ ನಿಮಗೆ ಸೂರ್ಯನ ಬೆಳಕು ಕೂಡ ಅದಕ್ಕೆ ಯಾವುದೇ ರೀತಿ ಬ್ಲೀಚ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಡ್ದಿದೆ ಪಟ್ ಅಂತ fraction of second, just like a arrow ಅಂತಾರೆ, ಬಾಣದ ಥರ ಹೋಗಿ ಅದನ್ನು ಹಿಡ್ದು ಚ್ಯೂ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ವಿಷ ಬಿಟ್ಟು ಅದನ್ನು ನುಂಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್
ಆ್ಯಕ್ಚುಲಿ ಬೆಳಗ್ಗೆ ಮಾತಾಡಿದ್ವಲ್ಲ, ಗ್ರೀನ್ ವೈನ್ ಸ್ನೇಕ್ಗಳು ಹಗಲೊತ್ತಲ್ಲಿ ಆ್ಯಕ್ಟಿವ್ ಆಗಿರುತ್ತೆ. ನೈಟ್ ಆಗ್ತಾ ಇದ್ದಂಗೆ ಈಗ ನೀವು ಏನು ನೋಡ್ತಾ ಇದ್ದೀರಾ, ಇದೇ ಥರ ಒಂದು ಓಪನ್ ಪರ್ಚಲ್ಲಿ ಬಂದು ಈ ರೀತಿ ರೆಸ್ಟ್ ಮಾಡಿಬಿಡುತ್ತೆ. ಬೆಳಗ್ಗೆ ಹೊತ್ತು ಎಷ್ಟು ಇದು ಔಟ್ ಇರೋಕ್ಕೆ ಇಷ್ಟಪಡುತ್ತೋ, ಕೆಮಫ್ಲಾಜ್ ಆಗಿರುತ್ತೋ, ರಾತ್ರಿ ಆಗ್ತಾ ಇದ್ದಂಗೆ ಇದು ಓಪನ್ ಆಗಿ ಬಂದು ಮಲಗುತ್ತೆ. ರೀಸನ್ ಭಾಳ ಸಿಂಪಲ್ಲು, ಆದಷ್ಟು ಬೇಗ ಸೂರ್ಯನ ಕಿರಣಗಳು ಅದ್ರ ಮೇಲೆ ಬಿಡಲಿ. ಡಯೂರಲ್ ಆಗಲ್ವಾ ಇದು, ಡೇ ಹೊತ್ತಲ್ಲಿ ಬೇಗ ಆ್ಯಕ್ಟಿವ್ ಆಗೋಕ್ಕೋಸ್ಕರ ಈ ರೀತಿ ನೀವೇನು ನೋಡ್ತಾ ಇದ್ದೀರಾ, ಈ ರೀತಿ ಓಪನ್ ಪರ್ಚಲ್ಲಿ ಮಲಗುತ್ತೆ. ಇದು ಅಡಲ್ಟ್ ಒಳ್ಳೆ ಸೈಜ್ ಇರೋಂಥ ಒಂದು ಗ್ರೀನ್ ವೈನ್ ಸ್ನೇಕ್. ಇನ್ನೊಂದು ಸಣ್ಣದು ನಾವು ಆವಾಗಲೇ ನೋಡಿದ್ವಲ್ಲ ಪುಟಾಣಿದು, ಅಂಥ ಚಿಕ್ಕ ಚಿಕ್ಕ ಗ್ರೀನ್ ವೈನ್ ಸ್ನೇಕ್ಗಳು ಈ ಹಸಿರು ಬಳ್ಳಿ ಹಾವು ಈ ಮರದ ತುದಿಗಳಲ್ಲಿ ಅಥವಾ ಕೊಂಬೆ ತುದಿಗಳಲ್ಲಿ ಬಂದು ಮಲಗುತ್ತೆ. ರೀಸನ್ ಏನು ಅಂದರೆ, ಆ ಆ ಜಾಗಕ್ಕೆ ಬೇರೆ ಯಾವ ಹಾ ಯಾವುದೇ ರೀತಿ ಹಾವುಗಳು ಕೂಡ ಬಂದು ಅದನ್ನು ಅಟ್ಯಾಕ್ ಮಾಡಬಾರ್ದು. ಆ ಬ್ರಾಂಚ್ ಮೇಲೆ ಬರ್ತಾ ಇದ್ದಂಗೆ ಆಟೋಮೆಟಿಕಲಿ ಅದು ಬಿದ್ದೋಗ್ಬಿಡ್ಬೇಕು ಅಥವಾ ಅದಕ್ಕೆ ಜಾಗೃತಿ ಮೂಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಚಿಕ್ಕ ಚಿಕ್ಕದು ಆಯ್ಕೆ ಮಾಡ್ಕೊಳ್ಳುತ್ತೆ. ಈ ರೀತಿ ದೊಡ್ಡ ಗ್ರೀನ್ ವೈನ್ ಸ್ನೇಕ್ ಏನಿದೆ ಈ ರೀತಿ ಓಪನ್ ಪರ್ಚಲ್ಲಿ ಮಲಗುತ್ತೆ.
ಶಶಿ, ಈ ಹಾವುಗಳು ಹೀಗೆ ನಾಶ ಆಗ್ತಿರೋದು, ಅದರಲ್ಲೂ ಮುಖ್ಯವಾಗಿ ಗ್ರೀನ್ ವೈನ್ ಸ್ನೇಕು ಕಾಣೆ ಆಗ್ತಾ ಇರೋದು ಮನುಷ್ಯ ಕುಲಕ್ಕೆ ಒಳ್ಳೇದಂತೂ ಖಂಡಿತ ಅಲ್ಲ ಅಂತ ಅನಿಸುತ್ತೆ.